ಜೈ ಹಿಂದ್. ನೋಡ್ರಿ, ಈ ವಿಡಿಯೋದಲ್ಲಿ ಫಿಲ್ ಇನ್ the blanks ಕಲಿಯೋಣ. ಅದಕ್ಕಿಂತ ಮುಂಚೆ S S C M T S in Kannada ಅಂತಂದೇಳಿ ಒಂದು ಟೆಲಿಗ್ರಾಮ್ ಚಾನಲ್ ಐತೆ. ಇದ್ರಲ್ಲಿ ನಿಮ್ಗೆ ಎಲ್ಲ ವಿಡಿಯೋಸ್ಗಳು ಸಿಗ್ತಾವ. ಸೊ ಆಲ್ ವಿಡಿಯೋಸ್ಗಳು S S C related. So ಎಲ್ಲರೂ ಜಾಯ್ನ್ ಆಗ್ರಿ. ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ, ಆಮೇಲೆ ಕಮೆಂಟ್ಸ್ ಅಲ್ಲೂ ಹಾಕಿರ್ತೀನಿ. ನಿಮ್ಗೆ ಡಿಸ್ಕ್ರಿಪ್ಷನ್ದಾಗ ಸಿಗ್ಲಿಲ್ಲ ಅಂದ್ರೆ ಕಮೆಂಟ್ ಒಳಗಡೆ ಹಾಕಿರ್ತೀನಿ, ಜಾಯ್ನ್ ಆಗ್ರಿ. ಸೊ ಡೈರೆಕ್ಟ್ ಆಗಿ ನಾವು ಡಿಸ್ಕಷನ್ ಮಾಡೋಣ. ಸ್ವಲ್ಪ ಸ್ಲೋ ಆದ್ರೂ ಪರವಾಗಿಲ್ಲ, ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಆ ಇದ್ರ ಮೇಲೆ ಏನಂತಂದ್ ಹೇಳಿದ್ರೆ ಎರಡರಿಂದ ಮೂರ್ ಕ್ವಶನ್ಸ್ ಗಳಿರ್ತಾವ ನಿಮ್ಗೆ ಎಕ್ಸಾಮ್ ಅಲ್ಲಿ. ಏನಂತಂದ್ ಹೇಳಿದ್ರೆ ಎರಡರಿಂದ ಮೂರ್ ಕ್ವಶನ್ಸ್ ಗಳಿರ್ತಾವ. ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆಲ್ಮೋಸ್ಟ್ ನೈನ್ ಮಾರ್ಕ್ಸ್ ವರೆಗೂ ಆರಾಮಾಗಿ ನಾವು ಸಾಲ್ವ್ ಮಾಡ್ಕೋಬಹುದು. ಒಂಬತ್ ಮಾರ್ಕ್ಸ್ ಅಂತಂದ್ ಹೇಳಿದ್ರೆ ಅದೇನ್ ಸುಮ್ನೆ ಅಲ್ಲ. ಸ್ಕೋರ್ ಆಗ್ಬೇಕಂತಂದ್ ಹೇಳಿದ್ರೆ ಕಲಿಬೇಕು ಕರೆಕ್ಟ್ ಆಗಿ. ಇದೆಲ್ಲ ನಿಮ್ಗೆ ಅರ್ಥ ಆಯ್ತು ಅಂತಂದ್ ಹೇಳಿದ್ರೆ ನೆಕ್ಸ್ಟ್ ಇನ್ನೂ ಹಲವಾರು ಕ್ವಶನ್ಸ್ ಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಈಗ ನಾವು ಇದನ್ನ ನೋಡಿದ ತಕ್ಷಣ ನಾನು ಸಿಂಪಲ್ ಆಗಿ ಹೇಳ್ತೇನೆ. ಇಲ್ಲಿ ನೋಡ್ರಿ, ಕ್ಲೇಮ್ಡ್ ಅಂತಂದೈತೆ, ಗ್ಯಾಂಬಲ್ಡ್ ಅಂತಂದೈತೆ, ವಾರ್ನ್ಡ್ ಅಂತಂದೈತೆ, ಸ್ಯಾಟಿಸ್ಫೈಡ್ ಅಂತಂದೈತೆ. ಇವೆಲ್ಲವನ್ನ ನಾವೇನಂತ ಕರಿತೀವಿ ಅಂತಂದ್ ಹೇಳಿದ್ರೆ ವರ್ಬ್ಸ್ ಅಂತ ಕರಿತೀವಿ. ಎಲ್ಲ ಇಡೀ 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 ಫಾರ್ಮೇಶನ್ ಅದಾವಲ್ಲ. ನನ್ನ ವಿಡಿಯೋಸ್ಗಳನ್ನ ಯಾರಾದ್ರೂ ನೋಡಿದ್ರೆ ಗ್ರಾಮ ಗ್ರಾಮರ್ ವಿಡಿಯೋಸ್ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಇವುಗಳನ್ನೆಲ್ಲ ನಾವು ವರ್ಬ್ಸ್ ಗಳಂತ ಕರಿತೀವಿ. Okay, correct, done. ಇಲ್ಲಿ ಸರ್ ವರ್ಬ್ ಬರತ್ರಿ. ಇಲ್ಲಿ ಏನಂತಂದ್ ಹೇಳಿದ್ರೆ ವರ್ಬ್ ಬರುತ್ತೆ. ಇಲ್ಲಿ ನೋಡ್ರಿ, William dash dash his friends not to intrude into his family affairs ಅಂತಂದ್ ಹೇಳ್ಬಿಟ್ಟು. ಅಂದ್ರೆ ಇಲ್ಲಿ ಏನೈತಿ, ಇಂಟು his family affairs ಅಂತಂದ್ ಹೇಳಿದ್ರೆ ಫ್ಯಾಮಿಲಿ ಅಫೇರ್ಸ್ ಒಳಗಡೆ not to intrude ಅಂತಂದ್ ಹೇಳಿದ್ರೆ ಇಂಟ್ರೊಡ್ಯೂಸ್ ಮಾಡ್ ಅಂದ್ರೆ ನೀವು ಇನ್ವಾಲ್ವ್ ಆಗಕ್ ಹೋಗ್ಬೇಡ್ರಿ ಅಂತಂದ್ ಹೇಳಿ. Not to involve ಆಗಕ್ ಹೋಗ್ಬೇಡಿ. ಯಾರಿಗೆ? ಅವ್ನ ಫ್ರೆಂಡ್ಸ್ ಹೇಳ್ತಿದಾನ. ಇಲ್ಲಿ ಅವನು ಏನ್ ಹೇಳ್ತಿದಾನ ಅಂತಂದ್ ಹೇಳಿ ಹೇಳ್ಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಸರ್, ವಾರ್ನ್ ಮಾಡ್ತಿದಾರೆ ನಾವು. ಅವ್ನ ಏನಂತಂದ್ ಹೇಳಿದ್ರೆ ಎಚ್ಚರಿಕೆ ಕೊಡ್ತಾನ. William warned his friends not to intrude into his family affairs ಅಂತಂದ್ ಹೇಳ್ತಾನ. ಸೊ ಇಲ್ಲಿ ಕೆಲವೊಂದು ಥಿಂಗ್ಸ್ ಗಳು ಬರ್ತವೆ. ಈಗ ನೋಡ್ರಿ, ಇಲ್ಲಿ ವರ್ಬ್ ಬರ್ಬೇಕು. ಓಕೆ, ಆ ವರ್ಬ್ ಅಂತಂದೈತೆ. ಅದಾದ ನಂತರ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಆಬ್ಜೆಕ್ಟ್ ಅಂತಂದ್ ಹೇಳ್ತೀವಿ, ಸಮ್ ಒನ್. ಸೊ ಆಬ್ಜೆಕ್ಟ್ ಅದಾದ ನಂತರ ಟು ಅಥವಾ not to, ಇದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಕ್ವಶನ್ ಒಳಗಡೆ ಟು ಬರ್ಲಿ ಅಥವಾ ಏನಾದ್ರೂ not to ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ ಸೊ ಅವಾಗ ಒಂದ್ ಸ್ವಲ್ಪ ಥಿಂಕ್ ಮಾಡ್ಬೇಕು. ಈ ಫಾರ್ಮೇಶನ್ ದಾಗ ಐತನ, ಇಲ್ಲಿ ವರ್ಬ್ಗಳು ಕೊಟ್ಟಿದ್ರ ವರ್ಬ್, ಅದಾದ ನಂತರ ಇಲ್ಲೇನ್ ಬರತೈತಿ ಆಬ್ಜೆಕ್ಟ್ ಐತೆ, his friends ಅನ್ನೋದು ಒಂದು ಆಬ್ಜೆಕ್ಟ್ ಅಲ್ವಾ. ಅದಾದ ನಂತರ not to ಅಂತಂದೈತೆ. ಆಮೇಲೆ ಬೇಸ್ ವರ್ಬ್ ಇಂಟ್ರೂಡ್ ಅಂತಂದ್ ಹೇಳ್ಬಿಟ್ಟು ಇದೇನಂತಂದ್ ಹೇಳಿದ್ರೆ ಬೇಸ್ ವರ್ಬ್ ಅಂತಂದ್ ಕರಿತೀವಿ. ಈ ತರ ಆಪ್ಷನ್ಸ್ ಗಳಿದ್ದಾಗ ಯಾವಾಗ್ಲೂ ಏನಂತಂದ್ ಹೇಳಿದ್ರೆ ಆನ್ಸರ್ ಪಾಸ್ಟ್ ಅಲ್ಲಿ ಇರ್ಬೇಕಾಗತ್ತ. ಆನ್ಸರ್ ಏನಂತಂದ್ ಹೇಳಿದ್ರೆ ಪಾಸ್ಟ್ ಅಲ್ಲಿ ಇರ್ಬೇಕಾಗತ್ತಂತೆ. ಅಂದ್ರೆ ಆಲ್ರೆಡಿ ಏನಂತಂದ್ ಹೇಳಿದ್ರೆ ಅವ್ನು ಹೇಳಿದಾನ. ಸೊ ಇಂಟ್ರೂಡ್ ಅಂತಂದೈತಲ್ಲ, ಇದನ್ನು ಕೂಡ ನಾವು ಚೆಕ್ ಮಾಡ್ಕೋಬೇಕಾಗತ್ತ. ಸೊ ಎರಡು ಪಾಸ್ಟ್ ಅಲ್ಲಿ ಇದ್ರೆ ಪಾಸ್ಟ್ ಅಲ್ಲಿ ಇರ್ಬೇಕಾಗತ್ತ. ಸೊ ಅದು ಮೇನ್ ನಾವು ಥಿಂಕ್ ಮಾಡುವ ಒಂದು ವಿಷಯ. ಅದಾದ ನಂತರ ಈಗ ನೋಡ್ರಿ, ಕ್ಲೇಮ್ಡ್ ಅಂತಂದೈತೆ. ಈ ಕ್ಲೇಮ್ಡ್ ಅಂತ ಬಂತು ಅಂತಂದ್ ಹೇಳಿದ್ರೆ ಒಂದ್ ಥಿಂಗು ಏನಾದ್ರೂ ಸಮಥಿಂಗ್ ಟ್ರೂ ಇತ್ತು ಅಂತಂದ್ ಹೇಳಿದ್ರೆ, ಸಮಥಿಂಗ್ ಏನಾದ್ರೂ ಟ್ರೂ ಇತ್ತು ಅಂತಂದ್ ಹೇಳಿದ್ರೆ ನಾವು ಕ್ಲೇಮ್ಡ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಅದೇ ಗ್ಯಾಂಬಲ್ಡ್ ಇತ್ತು ಅಂತಂದ್ ಹೇಳಿದ್ರೆ ಏನೋ ಮನಿ ರಿಸ್ಕ್ ಬಗ್ಗೆ ಏನಾದ್ರೂ ಇತ್ತು ಅಂತಂದ್ ಹೇಳಿದ್ರೆ, ಮನಿ ರಿಸ್ಕ್ ತರ ಏನಾದ್ರೂ ಇತ್ತು ಅಂತಂದ್ ಹೇಳಿದ್ರೆ ಗ್ಯಾಂಬಲ್ಡ್ ಅಂತಂದ್ ಯೂಸ್ ಮಾಡ್ತೀವಿ. ಸ್ಯಾಟಿಸ್ಫೈಡ್ ಅಂತಂದ್ ಹೇಳಿದ್ರೆ ಹ್ಯಾಪಿನೆಸ್ ಏನಾದ್ರೂ ಇತ್ತು ಅಂತಂದ್ ಹೇಳಿದ್ರೆ, ಆ ಸೆಂಟೆನ್ಸ್ ಒಳಗಡೆ ಏನಾದ್ರೂ ಹ್ಯಾಪಿನೆಸ್ ಬಗ್ಗೆ ಇತ್ತು ಅಂತಂದ್ ಹೇಳಿದ್ರೆ ಅದನ್ನ ನಾವು ಅದನ್ನ ಯೂಸ್ ಮಾಡ್ತೀವಿ.
ಈಗ ಈ ಫಾರ್ಮೇಶನ್ ಬಂತಲ್ಲ, ಟು not to, ಅದಾದ ನಂತರ ಆಬ್ಜೆಕ್ಟ್ ಇರುತ್ತೆ, ವರ್ಬ್ ಇರುತ್ತೆ, ಅದಾದ ನಂತರ ಬೇಸ್ ವರ್ಬ್ ಅಂತಂದ ಹೇಳಿ ಈ ತರ ಫಾರ್ಮೇಶನ್ ಇದ್ದಂಗ ಫಾರ್ ಎಕ್ಸಾಂಪಲ್ ಏನೇನ್ ಬರ್ತಾವ ಅಂತಂದ್ ಹೇಳಿದ್ರೆ ಕೆಲವೊಂದು ವರ್ಡ್ಸ್ ಗಳು ಬರ್ತಾವ. ಏನಾದ್ರೂ ಇನ್ಸ್ಟ್ರಕ್ಷನ್ಸ್ ಎಚ್ಚರಿಕೆ ಕೊಡ್ಬೇಕಂತಂದ್ ಹೇಳಿದ್ರೆ ಇಲ್ಲಿ ಎಚ್ಚರಿಕೆ ಕೊಡ್ತಾ ಇದೀನಲ್ಲ, ಈ ತರ ಏನಾದ್ರೂ ಎಚ್ಚರಿಕೆ ಕೊಡ್ಬೇಕು ಅಂತಂದ್ ಹೇಳಿ ಬಂದು ಅಂತಂದ್ ಹೇಳಿದ್ರೆ ನೀವು ಯಾವ್ಯಾವ ವರ್ಡ್ಸ್ ಗಳನ್ನ ಯೂಸ್ ಮಾಡ್ಬೋದು ಅಂತಂದ್ ಹೇಳಿದ್ರೆ ವಾರ್ನ್ಡ್ ಅಂತಂದ್ ಹೇಳಿ ಯೂಸ್ ಮಾಡ್ಬೋದು. ಅದಾದ ನಂತರ ನೆಕ್ಸ್ಟ್ ಅಡ್ವೈಸ್ಡ್ ಅಂತಂದ್ ಹೇಳಿ ಯೂಸ್ ಮಾಡ್ಬೋದು. ಏನಂತಂದ್ ಹೇಳಿ ಅಡ್ವೈಸ್ಡ್ ಅಂತಂದ್ ಯೂಸ್ ಮಾಡ್ಬೋದು, ಅಥವಾ ಟೋಲ್ಡ್ ಅಂತಂದ್ ಹೇಳಿ ಯೂಸ್ ಮಾಡ್ಬೋದು ಎಚ್ಚರಿಕೆ ಕೊಡ್ಬೇಕಾಗಿತ್ತು ಅಂತಂದ್ ಹೇಳಿದ್ರೆ ಇದೇ ಫಾರ್ಮೇಶನ್ ಒಳಗಡೆ. ಅವಾಗ ಅಥವಾ ಏನೇ ಇರ್ಲಿ, ಅದು ಟು ಇರ್ಲಿ not to ಇರ್ಲಿ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಏನಾದ್ರೂ ಫ್ಯಾಕ್ಟ್ ಇರುತ್ತೆ, ಈಗ ನಂದು ದುಡ್ಡು ಹೋಗೈತೆ ಅನ್ನೋದು ಫ್ಯಾಕ್ಟ್ ಅಲ್ಲ, ಅಥವಾ ಎಮೋಷನ್ ಇರುತ್ತೆ, ಏನಾದ್ರೂ ಎಮೋಷನ್ ಅಂತ ಇತ್ತು ಅಂತಂದ್ ಹೇಳಿದ್ರೆ ಆ ಸೆಂಟೆನ್ಸ್ ಒಳಗಡೆ ಅವಾಗ ನಾವು ಏನ್ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಕ್ಲೇಮ್ಡ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಅದಾದ ನಂತರ ನೆಕ್ಸ್ಟ್ ಸ್ಯಾಟಿಸ್ಫೈಡ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ, ಅಥವಾ ಇನ್ನೊಂದೇನಂದ್ರೆ ಗ್ಯಾಂಬಲ್ಡ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಕ್ಲಿಯರ್ ಎಲ್ರಿಗೂ? ಇಲ್ಲಿ ಏನಂತಂದ್ ಹೇಳಿದ್ರೆ ಅವ್ನು not to intrude ಅಂತಂದ್ ಹೇಳ್ಬಿಟ್ಟು ಅವ್ನ ಫ್ಯಾಮಿಲಿ ಅಫೇರ್ಸ್ ಒಳಗಡೆ ಎಚ್ಚರಿಕೆ ಕೊಡ್ತಾ ಇದ್ದಾನ, ಅದಕ್ಕೋಸ್ಕರ ವಾರ್ನಡ್ ಅಂತಂದು ಯೂಸ್ ಮಾಡ್ತೀವಿ. ಇಲ್ಲ ಅಡ್ವೈಸ್ಡ್ ಇತ್ತಂದ್ರೆ ಅಡ್ವೈಸ್ಡ್ ಯೂಸ್ ಮಾಡ್ತಿದ್ವಿ, ಅಥವಾ ಟೋಲ್ಡ್ ಅಂತಂದ್ರೆ ಟೋಲ್ಡ್ ಯೂಸ್ ಮಾಡ್ತಿದ್ವಿ. ಇದನ್ನ ಸಪ್ರೇಟ್ ಆಗಿ ಒಂದು ಆ ಇದು ಮಾಡ್ಕೊಂಡ್ ಟೇಬಲ್ ಮಾಡ್ಕೊಂಡ್ ಬರ್ಕೊಡ್ರಿ. ಸೊ ನಮ್ ನಮ್ಗೆ ಈಸಿ ಆಗಿ ಅರ್ಥ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಏನಂತಂತ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಏನಪ್ಪಾ ಅಂತಂದ ಹೇಳಿದ್ರೆ he dash dash me not to touch the touch the fire ಅಂತಂದ್ ಹೇಳ್ಬಿಟ್ಟು ಇದೇನಿದು ಹಿಂಗಂತಂದ್ರೆ ಹಿ ಡ್ಯಾಶ್ ಮೀ ಅಂತಂದ್ ಹೇಳಿ not to touch the fire ಅಂತಂದ್ ಹೇಳಿ ಏನಿದು ಏನೇ ಇದು ಇದೇನಪ್ಪಾ ಅಂತಂದ್ ಹೇಳಿದ್ರೆ ಇಲ್ಲಿ ನೋಡ್ರಿ not to ಅಂತಂದ್ ಬಂದೈತೆ, ಟಚ್ ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರೆ ಬೇಸ್ ವರ್ಬ್ ಆಗೈತೆ, ಮೀ ಅನ್ನೋದೇನಂತಂದ್ ಹೇಳಿದ್ರೆ ಆಬ್ಜೆಕ್ಟ್ ಆಗೈತೆ. ಅದಾದ ನಂತರ ನೆಕ್ಸ್ಟ್ ಇಲ್ಲಿ ವರ್ಬ್ ಬರ್ಬೇಕು. ಸೊ ಇಂಥದ್ರೊಳಗಡೆ ಯಾವ್ದೋ ಒಂದು ವರ್ಬ್ ಬರ್ಬೇಕು. ಯಾವ್ದು ಬರ್ಬೇಕು ಇಲ್ಲಿ ಸರ್? ಇಲ್ಲಿ ನೋಡ್ರಿ not to touch ಅಂತಂದ್ ಹೇಳಿದ್ರೆ ಎಚ್ಚರಿಕೆ ಕೊಡ್ತಾ ಇದಾರಲ್ಲ, ಸೊ ಹಂಗಂದ್ರೆ ಇಲ್ಲಿ ಏನ್ ಬರ್ಬೇಕು, ಇಲ್ಲಿ ವಾರ್ನಡ್ ಅಂತಂದ್ ಹೇಳಿ ಬರುತ್ತೆ. He warned me not to touch the fire ಅಂತಂದ್ ಹೇಳಿ. ಕ್ಲಿಯರ್ ಆಯ್ತಾ? ಸೊ ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ಈ ಫಾರ್ ಎಕ್ಸಾಂಪಲ್ ಇನ್ನೊಂದ್ ನೋಡೋಣ. ಈಗ ಟೂ ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ ಈ ಕ್ವಶನ್ಸ್ಗಳು ಇಂಥವು ಬರ್ತಾವ, ಇವನ್ ಬಿಟ್ಟು ಮತ್ತೆ ಬೇರೆ ಬರಂಗಿಲ್ಲ. ಅದಕ್ಕೋಸ್ಕರ ಟೂ ಅಂತಂದ್ ಹೇಳಿ ಬಂತು ಅಂತಂದ್ರೆ ಹೆಂಗ್ ಹೇಳ್ತೀವಿ, ಶಿ ಅದಾದ ನಂತರ ಡ್ಯಾಶ್ ಡ್ಯಾಶ್ ಆಮೇಲೆ ಏನಪ್ಪಾ ಅಂತಂದ್ ಹೇಳಿದ್ರೆ ಹಿಮ್ ಅಂತಂದ್ ಬರುತ್ತೆ, ಹಿಮ್ ಟು ಸ್ಟಡಿ ಹಾರ್ಡರ್ ಅಂತಂದ್ ಹೇಳಿ, ಸ್ಟಡಿ ಹಾರ್ಡರ್ ಅಂತಂದ್ ಹೇಳಿ ಈ ತರ ಒಂದೇನಪ್ಪಾ ಅಂತಂದ್ ಹೇಳಿದ್ರೆ ವರ್ಡ್ ಬರುತ್ತೆ. She dash dash him to study harder. ಇಲ್ಲಿ ನೋಡ್ರಿ ಟೂ ಅಂತಂದ್ ಬಂತು, ನಾವು ಓಕೆ ನೋಡಿದ್ವಿ. ಅದಾದ ನಂತರ ಸ್ಟಡಿ ಅನ್ನೋದೇನಂದ್ರೆ ಬೇಸ್ ವರ್ಬು, ಹಿಮ್ ಅನ್ನೋದೇನಂತಂದ್ ಹೇಳಿದ್ರೆ ಆಬ್ಜೆಕ್ಟ್ ಆಗತ್ತೆ. ಇಲ್ಲಿ ಏನಂತಂದ್ ಹೇಳಿದ್ರೆ ಈ ತರ ಆಪ್ಷನ್ಸ್ ಗಳು ಕೊಡ್ತಾನ. ಇವಾಗ ಏನ್ ಬರುತ್ತೆ ಸರ್, ಹಿಮ್ ಇಲ್ಲಿ ಟು ಸ್ಟಡಿ ಅಂತಂದೈತೆ, ಟು ಅಂತಂದೈತೆ, ಸ್ಟಡಿ ಅಂತಂದೆ, ಸ್ಟಡಿ ಹಾರ್ಡರ್ ಮಾಡು ಅಂತಂದ್ ಹೇಳಿ ಇಲ್ಲಿ ಏನ್ ಕೊಡ್ತಿದಾನ, ಏನೋ ಒಂದು ಸಜೆಷನ್ ಕೊಡ್ತಿದಾರಲ್ಲ, ಅಜೇಶ್ ಇದು ಅಂದ್ರೆ ಅಡ್ವೈಸ್ ಕೊಡ್ತಿದಾರ, ಅದಕ್ಕೋಸ್ಕರ ಇಲ್ಲಿ ಏನ್ ಬರುತ್ತೆ, she advised ಅಂತಂತ ಹೇಳಿ ಬರುತ್ತೆ. She advised. ಇಲ್ಲಿ ನೋಡ್ರಿ ಏನಂತಂತ ಹೇಳಿದ್ರೆ ಎಚ್ಚರಿಕೆ ಕೊಡ್ತಾ ಇದ್ರ, ಸೊ ವಾರ್ನ್ಡ್ ಅಡ್ವೈಸ್ಡ್ ಅಂತಂದು ಯೂಸ್ ಮಾಡಿದ್ವಿ. ಸೇಮ್ ಅದೇ ತರ ಈಗ ಸ್ಯಾಟಿಸ್ಫೈಡ್, ಗ್ಯಾಂಬಲ್ಡು, ಮನಿ ಎಲ್ಲ ಇಲ್ಲೆಲ್ಲಾದ್ರೂ ಮನಿ ಫ್ಯಾಕ್ಟ್ ಬಂದಿತ್ತು ಅಂತ, ಮನಿ ಹೋಗಿತ್ತು ಅಂತ, ದುಡ್ಡು ಹೋಗಿತ್ತು ಅಂತಂದ ಹೇಳಿದ್ರೆ ಗ್ಯಾಂಬಲ್ಡ್ ಅಂತಂದ ಹೇಳಿ ಬರುತ್ತೆ. So William gambled his friends ಅಂತಂದು ಈ ತರ ಹಿಂಗ್ ಕ್ಲಿಯರ್. ಸೊ ಇವುಗಳನ್ನ ಕರೆಕ್ಟ್ ಆಗಿ ಏನೇನ್ ಹೇಳಿದೆ ಅದನ್ನ ಬರೆದಿಟ್ಕೊಳ್ರಿ, ಯಾಕಂತಂದ್ ಹೇಳಿದ್ರೆ ಇದ್ರ ಮೇಲೆ ನಿಮ್ಗೆ ಕ್ವಶನ್ಸ್ಗಳು ಬರ್ತಾವ. ಅದಾದ ನಂತರ ನೀವು ಇಲ್ಲಿ ನೆನ್ಪಿಟ್ಕೊಳ್ಳೋದೇನು, ಆಬ್ಜೆಕ್ಟ್ ಅಂತಂದ್ ಹೇಳಿ, ಸಮ್ ಒನ್ ಆಬ್ಜೆಕ್ಟ್ ಅಂತಂದ್ ಹೇಳಿ ಬರುತ್ತಾ. ಅದಾದ ನಂತರ ನೆಕ್ಸ್ಟ್ not to ಅಥವಾ ಟು ಅಂತಂದ್ ಹೇಳಿ ಬರುತ್ತೆ, ಇದನ್ನ ನೋಡ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ಏನಿರ್ಬೇಕು, ವರ್ಬ್ ಇರ್ಬೇಕು. Not to ಅಥವಾ ಟು ಆದ ನಂತರ ವರ್ಬ್ ಇತ್ತು ಅಂತಂದ್ ಹೇಳಿದ್ರೆ ಆ ತರ. ನೆಕ್ಸ್ಟ್ ಕ್ವಶನ್ ನೋಡ, vendors expressed their concerns over the dash dash price of a onion ಅಂತಂದ ಹೇಳಿ. ಇದೇನು ಸರ್ ಪ್ರೈಸ್ ಅಂತಂದೈತೆ, ಆಫ್ ಆನಿಯನ್ ಅಂತಂದೈತೆ. ಸೊ ಇದನ್ನೆಲ್ಲ ನಾವು ನೋಡ್ಕೋಬೇಕಲ್ಲ, ಪ್ರತಿಯೊಂದು ವರ್ಡ್ಸ್ ಗಳು ನೋಡ್ಕೋಬೇಕು. ಆಮೇಲೆ ರೈಸ್, ಇಲ್ಲಿ ನೋಡ್ರಿ ರೇಸ್ ಅಂತಂದೈತೆ, ರೇಸಿಂಗ್ ಅಂತಂದೈತೆ, ರೈಸಿಂಗ್ ಅಂತಂದೈತೆ, ರೈಸ್ ಅಂತಂದೈತೆ. ಯಾವ್ದನ್ನ ಯೂಸ್ ಮಾಡ್ತೀವಿ ನಾವು ಇಲ್ಲಿ? ಸೊ ಇಲ್ಲಿ ನಾವು ನೋಡ್ಕೋಬೇಕು. ಇಲ್ಲಿ ನೋಡ್ರಿ ವೆಂಡರ್ಸ್ ಅಂತಂದ್ ಹೇಳಿದ್ರೆ ಏನು, ಸೊ ಮಾರುಕಟ್ಟೆ ಒಳಗಡೆ ಇರ್ತಾರಲ್ಲ ವ್ಯಾಪಾರಿರು, ವ್ಯಾಪಾರಿಗರು ಅಂತ ತಗೋಣ. Express their concerns, their concerns ಅಂತಂದ್ ಹೇಳಿದ್ರೆ ನಮ್ಗೊಂದ್ ಕನ್ಸರ್ನ್ ಇದೆ, ನಮ್ಗೇನೋ ಒಂದ್ ಹೇಳ್ಕೊಬೇಕು ಅಂತಂದ್ ಹೇಳ್ತೀವಲ್ಲ. ಓವರ್ the, over the ಅಂತಂದ್ರೆ dash dash price of onion. Price of onion ಅಂತಂದ್ ಹೇಳಿದ್ರೆ ಇಲ್ಲಿ ನಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಆನಿಯನ್ ಅನ್ನೋದೇನು ನೌನ್ ಅಂತಂದ್ ಬರುತ್ತೆ. ಅದಾದ ನಂತರ ನೆಕ್ಸ್ಟ್ ಏನು, ಪ್ರೈಸ್ ಅನ್ನೋದೇನು, ಪ್ರೈಸ್ ಕೂಡ ಏನಾಗತ್ತ, ಪ್ರೈಸ್ ಕೂಡ ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದು ನೌನ್ ಆಗತ್ತ, ಏನಾಗತ್ತ? ಎಸ್, ಪ್ರೈಸ್ ಅನ್ನೋದು ಕೂಡ ಏನಂತಂದ್ ಹೇಳಿದ್ರೆ ಒಂದು ನೌನ್ ಆಗತ್ತ. ಪ್ರೈಸ್ ಅಂತಂದ್ ಹೇಳಿದ್ರೆ ಬೆಲೆ ಅಂತಂದ್ ಹೇಳ್ತೀವಲ್ಲ, ಸೊ ಇದನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ನೌನ್ ಅಂತಂದ್ ಹೇಳ್ತೀವಿ. ಈಗ ಪ್ರೈಸು ಇಲ್ಲಿ ನೋಡ್ರಿ, ರೈಸಿಂಗು ರೇಸಿಂಗ್ ಅಂತಂದ್ ಹಿಂಗೆ ಎಲ್ಲಿ ಬರ್ತಿದಾವಲ್ಲ, ಇವನ್ ಕರೆಕ್ಟ್ ಆಗಿ ಅರ್ಥ ಮಾಡ್ಕೋಣ. ರೇಸ್ ಅಂತಂದೈತೆ, ರೇಸ್ ಅಂತಂದ್ ಹೇಳಿದ್ರೆ ಇದೊಂದು ಏನಂತಂದ್ ಹೇಳಿದ್ರೆ ವರ್ಬ್ ಅಂತಂದ್ ಹೇಳ್ತೀವಿ. ರೇಸ್ ಅಂತಂದ್ ಹೇಳಿದ್ರೆ ಇದೊಂದು ವರ್ಬ್, ಸಮಥಿಂಗ್ ಇನ್ಕ್ರೀಸ್ ಸಮಥಿಂಗ್ ಅಂತಂದ್ ಹೇಳ್ತೀವಿ. ಇನ್ಕ್ರೀಸ್ ಸಮಥಿಂಗ್ ಅದೊಂದ್ ಏನಂತಂದ್ ಹೇಳಿದ್ರೆ ವರ್ಬ್ ಐತೆ, ಇನ್ಕ್ರೀಸ್ ಸಮಥಿಂಗ್ ಜಾಸ್ತಿ ಆಗೋದು ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ರೈಸಿಂಗ್ ಅಂತಂದೈತೆ, ರೈಸಿಂಗ್ ಅದ್ರದ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಪ್ರೆಸೆಂಟ್ ಪಾರ್ಟಿಸಿಪೇಟ್. ಇದು ರೈಸಿಂಗ್ ಅಂತಂದ್ ಹೇಳಿದ್ರೆ ಪ್ರೆಸೆಂಟ್ ಪಾರ್ಟಿಸಿಪೇಟ್ ಅಂತಂದ್ ಹೇಳ್ತೀವಿ. ಬಟ್ ಇಲ್ಲಿ ಏನಂತಂದ್ ಹೇಳಿದ್ರೆ ರೈಸಿಂಗ್ ಯೂಸ್ವಲಿ ಮೀನ್ಸ್ ಏನಂತಂದ್ ಹೇಳಿದ್ರೆ price is causing something else to rise or awkward here ಅಂತಂದ್ ಹೇಳ್ತೀವಿ. ಅಂದ್ರೆ ಇದು ಪ್ರಾಪರ್ ಆಗಿ ಬರಂಗಿಲ್ಲ ಇಲ್ಲಿ. ಸೊ ಪ್ರಾಪರ್ ಆಗಿ ಏನಂತಂದ್ ಹೇಳಿದ್ರೆ ಆನ್ಸರ್ ಬರಂಗಿಲ್ಲ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇಲ್ಲೊಂದು ರೈಸ್ ಅಂತಂದ್ ಐತಲ್ಲ, ಇದೊಂದ್ ಏನಂತಂದ್ ಹೇಳಿದ್ರೆ ಆಲ್ಮೋಸ್ಟ್ ನೌನ್ ಅಂತಂದ್ ಹೇಳಿ ಬರ್ತೀವಿ. ರೈಸ್ ಅಂತಂದ್ ಹೇಳಿದ್ರೆ ನೌನ್ ಅಂತಂದ್ ಬರುತ್ತೆ. ಇಲ್ಲಿ ನೋಡ್ರಿ, ನಾನು ಹೇಳಿದೀನಿ ಇಲ್ಲಿ ಕ್ಲಾಸಸ್ಗಳಲ್ಲಿ, ಈಗ ಒಂದು ನೌನನ್ನ ನಾವು ಹೊಗಳ್ಬೇಕು ಅಂತಂದ್ ಹೇಳಿದ್ರೆ, ನೌನನ್ನ ನಾವು ಹೊಗಳ್ಬೇಕು ಅಂತಂದ್ ಹೇಳಿದ್ರೆ ಅದಕ್ಕ ನಾವು ಏನಂತ ಯೂಸ್ ಮಾಡ್ತೀವಿ, ಅಡ್ಜೆಕ್ಟಿವ್ ನ ಯೂಸ್ ಮಾಡ್ತೀವಿ. ಸೊ ಇದ್ರಲ್ಲಿ ಏನಂತಂದ್ ಹೇಳಿದ್ರೆ ಇವೆರಡೂ ಏನಪ್ಪಾ ಅಂತಂದ್ ಹೇಳಿದ್ರೆ ವರ್ಬ್ಗಳು ಯೂಸ್ ಮಾಡಕ್ ಬರಂಗಿಲ್ಲ, ನಾವು ಒಂದು ಅಡ್ಜೆಕ್ಟಿವ್ ಅನ್ನ ಯೂಸ್ ಮಾಡ್ಬೇಕಾಗತ್ತ. ಸೊ ಅದಕ್ಕೋಸ್ಕರ ರೈಸಿಂಗ್ ಅನ್ನ ಯೂಸ್ ಮಾಡ್ತೀವಿ, ರೈಸಿಂಗ್. ಸೊ The rising price of onion ಅಂತಂದ್ ಹೇಳ್ತೀವಿ. ಇದು ಅಡ್ಜೆಕ್ಟಿವ್ ಆಗುತ್ತೆ, ಅದಕ್ಕೋಸ್ಕರ ಇದು ಕರೆಕ್ಟ್ ಆಗ್ತೈತೆ. ಇಲ್ಲಿ ನೋಡ್ರಿ, ಯಾವ್ದಾದ್ರು ನೌನ್ಗಳು ಬಂದ್ವು ಅಂತಂತ ಹೇಳಿದ್ರ ವರ್ಡ್ಸ್ಗಳು ನೌನ್ಗಳನ್ನ ಅವನ್ನ ಹೊಗಳಿ ಅಥವಾ ತೆಗಳಿ ಏನ್ ಬೇಕಾದ್ ಮಾಡ್ರಿ. ಸೊ ಅದನ್ನ ಮಾಡ್ಬೇಕಂತಂದ್ ಹೇಳಿದ್ರ ನಮ್ಗೆ ಏನ್ ಯೂಸ್ ಮಾಡ್ಕೋಬೇಕಾಗತ್ತೆ, ಅಡ್ಜೆಕ್ಟಿವ್ ಅಂತಂದ್ ಹೇಳ್ತೀವಿ. ಸೊ ಇಲ್ಲಿ ನೋಡ್ರಿ, ಡಿಸ್ಕ್ರೈಬ್ ಮಾಡ್ಬೇಕಂದ್ರ ನೌನನ್ನ ನಾವು ಡಿಸ್ಕ್ರೈಬ್ ಮಾಡ್ಬೇಕು ಅಂತಂದ್ ಹೇಳಿದ್ರ ನಾವು ಏನನ್ನ ಯೂಸ್ ಮಾಡ್ಬೇಕು, ಅಡ್ಜೆಕ್ಟಿವ್ ಅನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಕ್ಲಿಯರ್ ಎಲ್ರಿಗೂ? ಯಾಕಂತಂದ್ ಹೇಳಿದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಈಗ ಫಾರ್ ಎಕ್ಸಾಂಪಲ್, ಈಗ ಸನ್ ಸನ್ ಏನಂತಂದ್ ಹೇಳಿದ್ರ ರೈಸಿಂಗ್ ಅಂತಂದ್ ಹೇಳ್ತೀವಿ. R I S I N G, sun rising and rising sun ಅಂತಂದ್ ಹೇಳ್ತೀವಿ. ಹುಟ್ಟುತ್ತಾ ಇದ್ದಾನ, ಮೇಲ್ಗಡೆ ಏರ್ತಾ ಇದ್ದಾನ ಅಂತಂದ್ ಹೇಳಿ. ಅದಾದ ನಂತರ ರೈಸಿಂಗ್ ಪ್ರೈಸಸ್. ಸೊ ಇದೇನಂತಂದ್ರೆ ಪ್ರೈಸ್ ಜಾಸ್ತಿ ಆಗ್ತಾ ಹೊಂಟೈತೆ, ಇನ್ಕ್ರೀಸ್ ಆಗ್ತಾ ಐತೆ ಅಂತಂದೇಳಿ ರೈಸಿಂಗ್ ಡಿಮ್ಯಾಂಡ್ ಅಂತಂದ್ ಹೇಳ್ತೀವಿ. ಸೊ ಇಲ್ಲಿ ಏನಾಗತ್ತೆ ಅಂತಂದ್ ಹೇಳಿದ್ರೆ ಪ್ರಾಪರ್ ಆಗಿರೋ ಏನಂತಂದ್ ಹೇಳಿದ್ರೆ ವರ್ಡ್ ಬಂದ್ಬಿಡುತ್ತೆ. ನೌನನ್ನ ಡಿಸ್ಕ್ರೈಬ್ ಮಾಡುವಂತಹ ಒಂದು ಪದವನ್ನ ನಾವು ಅಡ್ಜೆಕ್ಟಿವ್ ಅಂತಂದ್ ಹೇಳ್ತೀವಿ. ಇಲ್ಲಿ ನಾವು ಅಡ್ಜೆಕ್ಟಿವ್ ಅನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದ್ ಹೇಳಿದ್ರೆ ನೌನ್ ಹಿಂದ್ಗಡೆ ಯಾವಾಗ್ಲೂ ಅಡ್ಜೆಕ್ಟಿವ್ ಇರುತ್ತೆ. ಕ್ಲಿಯರ್? ಸೊ ನೌನ್ ಹಿಂದ್ಗಡೆ ಏನಂತಂದ್ ಹೇಳಿದ್ರೆ ಯಾವಾಗ್ಲೂ ಅಡ್ಜೆಕ್ಟಿವ್ ಇರುತ್ತೆ, ವರ್ಬ್ ಬರಂಗಿಲ್ಲ, ಅದಕ್ಕೋಸ್ಕರ. ಎಸ್, ಅದಾದ ನಂತರ ನೆಕ್ಸ್ಟ್ ಕೆಲವೊಂದ್ ಜನರಿಗೆ ಏನಂತಂದ್ ಹೇಳಿದ್ರ ಕ್ವಶನ್ಸ್ ಇರ್ತಾವ, ಸರ್ ಅಲ್ಲಿ ರೈಸಿಂಗ್ ಅಂತಂದೈತಲ್ಲ ಅದು ಕೂಡ ಬರ್ಬೋದಿತ್ತಲ್ರಿ ಅಂತಂದ್ ಹೇಳಿ. ಸೊ ನಾನು ಅದನ್ನ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಸೊ ಅದ್ರ ಮೇಲೆ ಕ್ವಶನ್ಸ್ಗಳು ನಿಮಗೆ ಬರ್ಬೋದು. ಈಗ for example R I S I N G ಅಂತಂದೈತೆ, rising ಅಂತಂದ್ ಹೇಳಿದ್ರೆ ಇದು ಕೂಡ ಆಲ್ಮೋಸ್ಟ್ ಏನಂತಂದ್ ಹೇಳಿದ್ರೆ ಇನ್ಕ್ರೀಸ್ ಆಫ್ ಥಿಂಗ್ಸ್ ಅಂತಂದ್ ಹೇಳಿ. ಈಗ ಫಾರ್ ಎಕ್ಸಾಂಪಲ್ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಅಡ್ಜೆಕ್ಟಿವ್. ಇದನ್ನ ನಾವ್ ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಡಿಸ್ಕ್ರೈಬ್ ಮಾಡೋಕೆ. ಏನನ್ನ ಡಿಸ್ಕ್ರೈಬ್ ಮಾಡೋಕೆ? ಸೆಲ್ಫ್ ಇನ್ಕ್ರೀಸಿಂಗ್. ಸೆಲ್ಫ್ ಇನ್ಕ್ರೀಸಿಂಗ್ ಅನ್ನ ನಾವು ಡಿಸ್ಕ್ರೈಬ್ ಮಾಡೋಕೆ ಏನಂತಂದ್ ಹೇಳಿದ್ರೆ ಯೂಸ್ ಮಾಡ್ತೀವಿ. ಸೆಲ್ಫ್ ಇನ್ಕ್ರೀಸಿಂಗ್ ಥಿಂಗ್ಸ್ ಗಳನ್ನ ಡಿಸ್ಕ್ರೈಬ್ ಮಾಡೋಕೆ ರೈಸಿಂಗ್ ಅಂತ ಯೂಸ್ ಮಾಡ್ತೀವಿ ಅಡ್ಜೆಕ್ಟಿವ್. ಇಲ್ಲಿ ಪ್ರೈಸ್ ಐತಲ್ಲ, ಸೊ ಇಲ್ಲಿ ಏನಂತಂದ್ ಹೇಳಿದ್ರೆ vendors expressed their concern over price of a onion. ಈ ಪ್ರೈಸ್ ಆಫ್ ಅ ಆನಿಯನ್ ಏನಂತಂದ್ ಹೇಳಿದ್ರೆ ನಾರ್ಮಲ್ ಆಗಿ ಸೆಲ್ಫ್ ಆಗಿ ಇನ್ಕ್ರೀಸ್ ಆಗೈತೆ, ಅದು ಕಮ್ಮಿ ಆಯ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಇನ್ಕ್ರೀಸ್ ಆಗತ್ತಲ್ಲ ಅದು. ಇದನ್ನ ಯಾರಾದ್ರೂ ಇನ್ಕ್ರೀಸ್ ಮಾಡತಾರ, ಗೌರ್ಮೆಂಟ್ ದಾರ, ಸೆಂಟ್ರಲ್ ಗೌರ್ಮೆಂಟ್ ದಾರ ಅಥವಾ ವಿಶ್ವಸಂಸ್ಥೆಯವರ ಯಾರಾದ್ರೂ ಇನ್ಕ್ರೀಸ್ ಮಾಡತಾರ? ಇಲ್ಲಲ್ಲ. ಈಗ ಆನಿಯನ್ ಕಮ್ಮಿ ಬಿದ್ದು ಅಂತಂದ್ ಹೇಳಿದ್ರೆ ಆಟೋಮೆಟಿಕ್ ರೈಸ್ ಜಾಸ್ತಿ ಆಗತ್ತ, ಅಂದ್ರೆ ಸೆಲ್ಫ್ ಇನ್ಕ್ರೀಸಿಂಗ್ ಆಗಾಯ್ತಲ್ಲ ಅದ್ರ ಪ್ರೈಸ್. ಸೊ ಅದಕ್ಕೋಸ್ಕರ ಸೆಲ್ಫ್ ಇನ್ಕ್ರೀಸಿಂಗ್ ಥಿಂಗ್ಸ್ ಗಳು ಬಂತು ಅಂತಂತ ಹೇಳಿದ್ರೆ ಅಲ್ಲಿ ಅಡ್ಜೆಕ್ಟಿವ್ ಯೂಸ್ ಮಾಡ್ತೀವಿ, ರೈಸಿಂಗ್ ಅಂತ ಯೂಸ್ ಮಾಡ್ತೀವಿ. ಸರ್ ಅದೇ ಇನ್ನೊಂದು ಬರುತ್ತಲ್ರಿ ರೇಸ್ ಅಂತಂದ್ ಹೇಳ್ಬಿಟ್ಟು, ಇದು ಕೂಡ ಇನ್ಕ್ರೀಸ್ ಮಾಡೋದೆ, ಜಾಸ್ತಿ ಮಾಡೋದೆ. ಇದು ಯಾವ ಇದೇನಂತಂದ್ ಹೇಳಿದ್ರೆ ಇದನ್ನ ನಾವು ವರ್ಬ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ, ವರ್ಬ್ ಅಂತಂದ್ ಹೇಳ್ತೀವಿ. ರೇಸ್ ಅನ್ನೋದನ್ನ ವರ್ಬ್ ಯೂಸ್ ಮಾಡ್ತೀವಿ. ಇದನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಸಮ್ ಒನ್ ಸಮ್ ಒನ್ ಯಾರಾದ್ರೂ ಸಮ್ ಒನ್ ಇನ್ಕ್ರೀಸಸ್ ಸಮಥಿಂಗ್ ಅಂತಂದ್ ಹೇಳಿ, ಯಾರಾದ್ರೂ ಏನಾದ್ರೂ ಇನ್ಕ್ರೀಸ್ ಮಾಡಿದ್ರೆ ಅಂತ ವಸ್ತುಗಳಿದ್ದಲ್ಲಿ ನಾವೇನಂತಂದ್ ಹೇಳಿದ್ರೆ ವರ್ಬ್ ಅನ್ನ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಸೊ ಇವಾಗ ಏನಂತಂದ್ ಹೇಳಿದ್ರೆ the government government ಏನ್ ಮಾಡತ್ತಂತಂದ್ ಹೇಳಿದ್ರೆ raised the ಪ್ರೈಸ್ ಆಫ್ ಪೆಟ್ರೋಲ್ ಅಂತಂದ್ ಹೇಳ್ತೀವಿ. Price of petrol, correct? Price of petrol. ಈಗ ಇಲ್ಲಿ ಬಂದಾಗ ಈಗ ಗೌರ್ಮೆಂಟ್ ಏನಂತಂದ್ ಹೇಳಿದ್ರೆ ಯಾವುದೋ ಒಂದು ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು, ಅದಕ್ಕೋಸ್ಕರ ಇಲ್ಲಿ ರೇಸ್ಡ್ ಅಂತಂದು ಯೂಸ್ ಮಾಡಿದೀವಿ. ಈ ವರ್ಡ್ ಅನ್ನ ಯೂಸ್ ಮಾಡಿದೀವಿ, raised the price of petrol. Government ಏನ್ ಮಾಡೈತೆ ಅಂತಂದ್ ಹೇಳಿದ್ರೆ ಪೆಟ್ರೋಲ್ ಪ್ರೈಸ್ ಅನ್ನ ಜಾಸ್ತಿ ಮಾಡೈತಿ ಅಂತಂದ್ ಹೇಳಿದಾರಲ್ಲ, ಸೊ ಅದಕ್ಕೋಸ್ಕರ ಇಲ್ಲಿ ರೇಸ್ಡ್ ಅಂತಂತ ಬಂದೈತೆ. ಈ ಎರಡೂ ಥಿಂಗ್ಸ್ಗಳು ಬಹಳ ಇಂಪಾರ್ಟೆಂಟ್ ಆಗ್ತಾವ. ಸೊ ಸೆಲ್ಫ್ ಇನ್ಕ್ರೀಸಿಂಗ್ ಥಿಂಗ್ಸ್ಗಳು, ಆಮೇಲೆ ಸಮೋನ್ ಯಾರಾದ್ರೂ ಇನ್ಕ್ರೀಸ್ ಮಾಡಿದ್ರೆ ಆ ಥಿಂಗ್ಸ್ ವ್ಯಾಲ್ಯೂ. ಕ್ಲಿಯರ್? ಸೊ ಇದೇನಂತಂದ್ ಹೇಳಿದ್ರೆ ನಿಮ್ಗ ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಗ್ರಾಮ್ಯಾಟಿಕಲ್ ಕ್ವಶನ್ ಬರುತ್ತೆ ಇದ್ರ ಮೇಲೆ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಸೊ ಇಲ್ಲಿ ನೋಡ್ರಿ, the agility of the acrobat dash dash and thrill the audience ಅಂತಂದೈತೆ. ಇಲ್ಲಿ ಅಮೇಜು, ಅಮೇಜಿಸ್, ಅಮೇಜಿಂಗು, ಅಮೇಜ್ಡ್ ಅಂತ ಬಂದು ಅಂತಂದ್ ಹೇಳಿದ್ರೆ ಇವೆಲ್ಲ ಏನಂತಂದ್ ಹೇಳಿದ್ರೆ ವರ್ಬ್ ಫಾರ್ಮ್ಯಾಟ್ಸ್ಗಳು. ಇವೆಲ್ಲ ಇವೆಲ್ಲ ಏನಂತಂದ್ ಹೇಳಿದ್ರೆ ವರ್ಬ್ ಫಾರ್ಮ್ಯಾಟ್ಸ್ ಅಂತಂದ್ ಹೇಳ್ತೀವಿ. ಈಗ ಇಲ್ಲಿ ನೋಡೋಣ, ಈ ಸರ್ ಇಲ್ಲಿ ವರ್ಬ್ ಬರ್ತೈತ್ರಿ, ಓಕೆ ಡನ್. ಅದಾದ ನಂತರ ಇಲ್ಲಿ ನಾವು ಚೆಕ್ ಮಾಡಿದ್ವಿ ಅಂತಂದ್ ಹೇಳಿದ್ರೆ ಥ್ರಿಲ್ಡ್ ಅಂತಂದೈತಿ ನೋಡ್ರಿ. ಥ್ರಿಲ್ಡ್ ಅನ್ನೋದು ಕೂಡ ಏನಂತಂದ್ ಹೇಳಿದ್ರೆ ಇದು ಸೆಕೆಂಡ್ ವರ್ಬ್ ಅನ್ನ ಯೂಸ್ ಮಾಡಿದ್ರೆ ಸೆಂಟೆನ್ಸ್ ಒಳಗಡೆ ಇದು ಯಾವ್ದ್ರಲ್ಲಿ ಐತೆ ಸರ್? ಪಾಸ್ಟ್ ಟೆನ್ಸ್ ಒಳಗಡೆ ಐತೆ. ಸಿಂಪಲ್ ಟ್ರಿಕ್, ಇಲ್ಲಿ ಪಾಸ್ಟ್ ಟೆನ್ಸ್ ಒಳಗಡೆ ಐತೆ. ಸೊ ಸೆಕೆಂಡ್ ವರ್ಬ್ ಏನಪ್ಪಾ ಅಂತಂದ್ ಹೇಳಿದ್ರೆ ಪಾಸ್ಟ್ ಟೆನ್ಸ್ ಅಲ್ಲಿ ಐತೆ ಅಂತಂದ್ ಹೇಳಿದ್ರೆ ಫಸ್ಟ್ ವರ್ಬ್ ಕೂಡ ಏನಂತಂದ್ ಹೇಳಿದ್ರೆ ಸೇಮ್ ಟೆನ್ಸ್ ಅಲ್ಲಿ ಇರ್ಬೇಕು. ಸೊ ಅಂದ್ರೆ ಇದು ಕೂಡ ಏನಂತಂದ್ ಹೇಳಿದ್ರೆ ಪಾಸ್ಟ್ ಟೆನ್ಸ್ ಅಲ್ಲೇ ಇರ್ಬೇಕು. ಇವಾಗ ನೋಡ್ರಿ, ಅಮೇಜ್ ಅನ್ನೋದೇನು, ಅಮೇಜ್ ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರೆ ಇದು ಬೇಸ್ ಫಾರ್ಮ್ ಅಂತಂದ್ ಹೇಳ್ತೀವಿ, base of verb, base form. ಅದಾದ ನಂತರ ಅಮೇಜಿಸ್ ಅಂತಂದ್ ಹೇಳಿದ್ರೆ ಸರ್ ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಐತೆ ಅಂತಂದ್ ಹೇಳ್ತೀವಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಅಮೇಜಿಂಗ್ ಅಂತಂದ್ ಹೇಳಿದ್ರೆ ಸರ್ ಇದು I N G format ಅಲ್ಲಿ ಐತ್ರಿ, ಅಥವಾ ಇದನ್ನ ನಾವು ಅಡ್ಜೆಕ್ಟಿವ್ ಅಂತಾನು ಕೂಡ ಕರಿತೀವಿ, ಎರಡು ಆಗಿ ಯೂಸ್ ಮಾಡ್ತೀವಿ, I N G format ಅವ್ರ ಅಡ್ಜೆಕ್ಟಿವ್ ಅಂತಂದ್ ಹೇಳಿ. ಸರ್ ಅಮೇಜ್ಡ್ ಅಂತಂದ್ ಐತಲ್ರಿ, ಇದು ಒಂದೇ ಏನಪ್ಪಾ ಅಂತಂದ್ರೆ ಪಾಸ್ಟ್ ಟೆನ್ಸ್ ಅಲ್ಲಿ ಐತ್ರೆ ಸೆಕೆಂಡ್ ವರ್ಬ್ ಕೂಡ ಏನಂತಂದ್ ಹೇಳಿದ್ರೆ ನಮ್ದು ಪಾಸ್ಟ್ ಟೆನ್ಸ್ ಅಲ್ಲಿ ಐತೆ, ಫಸ್ಟ್ ವರ್ಬ್ ಕೂಡ ಪಾಸ್ಟ್ ಟೆನ್ಸ್ ಅಲ್ಲಿ ಬರ್ಬೇಕು. ಅದಕ್ಕೋಸ್ಕರ ನಮ್ಮ ಆನ್ಸರ್ ಏನಾಗತ್ತಂದ್ರ ಅಮೇಜ್ಡ್ ಅಂತಂದಾಗ. ಸೇಮ್ ಇದೇ ತರ ಕ್ವಶನ್ಸ್ ಗಳು ಬರ್ತಾವ, ಬೇರೆ ಏನು ಯೂಸ್ ಮಾಡಂಗಿಲ್ಲ. ಜಸ್ಟ್ ಅಲ್ಲಿ ಟೆನ್ಸ್ ಅನ್ನ ನೋಡ್ಕೊಂಡ್ ಏನಂತಂದ್ ಹೇಳಿದ್ರೆ ನಾವು ಆನ್ಸರ್ ಅನ್ನ ಕರೆಕ್ಟ್ ಆಗಿ ಕಂಡು ಹಿಡ್ಬೇಕಾಗತ್ತೆ. ಈಸಿಯಾಗಿ ಅರ್ಥ ಆಯ್ತಲ್ಲ ಎಲ್ರಿಗೂ? ಎಸ್. ಸೊ ಇಲ್ಲಿ ನೋಡ್ರಿ ಕ್ವಶನ್ ನೋಡೋಣ. ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ನಾವು ಆಪ್ಷನ್ ಅನ್ನ ನೋಡಿದ್ವಿ ಅಂತಂದ್ ಹೇಳಿದ್ರೆ ಆಪ್ಷನ್ ಅನ್ನ ನೋಡಿದ್ವಿ ಅಂತಂದ್ ಹೇಳಿದ್ರೆ ದೇ ಆಗಿರ್ಬೋದು, ಅದಾದ ನಂತರ ದೇರ್ ಆಗಿರ್ಬೋದು, ಆಮೇಲೆ ಇಟ್ಸ್ ಆಗಿರ್ಬೋದು. ಇವನ್ನೆಲ್ಲ ನಾವ್ ಏನಂತ ಕರಿತೀವಿ ಅಂದ್ರೆ ಪ್ರೊನೌನ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಪ್ರೊನೌನ್ಸ್. ಆ ಸಿಂಪಲ್ ಆಗಿ ಹೇಳ್ಬೇಕಂತಂದ್ ಹೇಳಿದ್ರೆ ನೌನ್ಸ್ ಗಳದ್ದು ಎಕ್ಸ್ಟ್ರಾ ಅಂದ್ರೆ ಏನಾದ್ರು ಒಂದ್ ಸ್ವಲ್ಪ ಅದ್ರ ಬಗ್ಗೆ ಓನರ್ಶಿಪ್ ಹೇಳ್ಬೇಕು ಅಂತಂದ್ ಹೇಳಿದ್ರೆ ಸೊ ಅಂತ ಟೈಮಲ್ಲಿ ನಾವು ಪ್ರೊನೌನ್ಸ್ ಗಳನ್ನ ಯೂಸ್ ಮಾಡ್ತೀವಿ. ಇಲ್ಲಿ ನೋಡೋಣ. ಆಮೇಲೆ ಇಲ್ಲಿ ನೋಡ್ರಿ ದೇರ್ ಅಂತಂದ್ ಬಂದೈತೆ. ದೇರ್ ಅಂತಂದ್ ಹೇಳಿದ್ರೆ ಅಲ್ಲಿ, ಸೊ there ಅಂತಂದ್ ಹೇಳಿದ್ರೆ ಇಲ್ಲಿ ಅಂದ್ರೆ ನಾವು ಅಡ್ವರ್ಬ್ ಅಂತಂದ್ ಹೇಳ್ತೀವಿ. ಸೊ ವರ್ಬ್ ಎಕ್ಸ್ಪ್ಲನೇಷನ್ ಕೊಡುತ್ತಾ ಅದನ್ನ ನಾವು ಅಡ್ವರ್ಬ್ ಅಂತಂದ್ ಹೇಳ್ತೀವಿ, ಎಕ್ಸ್ಟ್ರಾ ಇನ್ಫಾರ್ಮೇಶನ್ there ಅಂತಂದ್ ಹೇಳಿ. ಇದು ಒಂದ್ ಬಿಟ್ರೆ ಸೊ ಉಳಿದಿದ್ದೆಲ್ಲ ಪ್ರೊನೌನ್ಸ್ ಇದಾವ. ಇವಾಗ ನಾವು ನೋಡೋಣ, he pursued other towns. Towns ಅಂತಂದ್ ಹೇಳಿ ಬಂತು. ಸೊ ಟೌನ್ಸ್ ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರೆ ಇದು ಕೂಡ ನೌನ್ ಆಗತ್ತೆ. ಅದಾದ ನಂತರ near Amman to send dash dash soldiers to help him ಅಂತಂದೇಳಿ. ಇಲ್ಲಿ ನೋಡ್ರಿ ಸೋಲ್ಜರ್ಸ್ ಅನ್ನೋ ಒಂದು ವರ್ಡ್ ಬಂದೈತೆ, ಸೋಲ್ಜರ್ಸ್ ಅನ್ನೋ ಒಂದು ವರ್ಡ್ ಬಂದೈತೆ. ಅದ್ರ ಹಿಂದ್ಗಡೆ ಏನಂತಂದ್ ಹೇಳಿದ್ರೆ ಸೊ ಏನೋ ಒಂದು ನಾವು ಯೂಸ್ ಮಾಡ್ಬೇಕು. ಎಲ್ಲ ಕಡೆ ಪ್ರೊನೌನ್ಸ್ ಇದಾವ. ಪ್ರೊನೌನ್ಸ್ ಅಂತಂದ್ ಹೇಳಿದ್ರೆ ಸೋಲ್ಜರ್ಸ್ಗೆ ಯಾವ ಪ್ರೊನೌನ್ ಬರುತ್ತೆ ಅಂತಂದ್ ಹೇಳಿ ಚೆಕ್ ಮಾಡ್ಕೋಬೇಕು ನಾವು. ಸೊ ಇಲ್ಲಿ ನಾವು ನೋಡ್ಕೊಂಡ ಪ್ರೊನೌನ್ಸ್ ಇದಾವ, ಸೋಲ್ಜರ್ಸ್ಗೆ ಯಾವ್ದು ಬರ್ಬೇಕು. ಸೋಲ್ಜರ್ಸ್ ಅನ್ನೋದು ಏನೈತಿ? ಪ್ಲೂರಲ್ ರೂಪದಲ್ಲಿ ಐತೆ. ಸೋಲ್ಜರ್ಸ್ ಅನ್ನೋದು ಯಾವ ರೂಪದಲ್ಲಿ ಐತೆ? ಪ್ಲೂರಲ್ ಐತೆ. ಇದನ್ನ ನಾವು ಚೆಕ್ ಮಾಡ್ಕೋಬೇಕು. ಇಟ್ಸ್ ಅಂತಂದ್ ಹೇಳಿ ಬರುತ್ತಲ್ಲ, ಇದೇನಂತಂದ್ರೆ ಸಿಂಗ್ಯುಲರ್ ಬರುತ್ತೆ. ಪೊಸೆಸಿವ್ ಪ್ರೊನೌನ್ಸ್ ಅಂತಂದ್ ಹೇಳ್ತೀವಿ, ಸಿಂಗ್ಯುಲರ್ ಬರುತ್ತೆ. ಸೊ ಸಿಂಗ್ಯುಲರ್ಗೆ, ಪ್ಲೂರಲ್ ಬರಲ್ಲ. ಅದಾದ ನಂತರ ದೇರ್ ಅಂತಂದ್ ಹೇಳಿದ್ರೆ ಎಡ್ವರ್ಬ್, ಇಲ್ಲಿ ನಾವು ಯೂಸ್ ಮಾಡ್ತಾ ಇಲ್ಲ. ವರ್ಬ್ಸ್ಗಳು ಎಡ್ವರ್ಬ್ಸ್ಗಳು ಏನು ಯೂಸ್ ಮಾಡ್ತಾ ಇಲ್ಲ, ಬಿಟ್ಬಿಟ್ರ ಅದನ್ನ. ಅದಾದ ನಂತರ ದೇ ಅಂತಂದ್ ಐತಲ್ಲ, ಇದೇನಂತಂದ್ ಹೇಳಿದ್ರೆ ಸಬ್ಜೆಕ್ಟ್ ಪ್ರೊನೌನ್ ಅಂತಂದ್ ಹೇಳ್ತೀವಿ. ಸಬ್ಜೆಕ್ಟ್ ಪ್ರೊನೌನ್ ಇದು ಕೂಡ ಏನಂತಂದ್ ಹೇಳಿದ್ರೆ ಬರಂಗಿಲ್ಲ. ಸಬ್ಜೆಕ್ಟ್ ಪ್ರೊನೌನ್ ಅಂತಂದ್ ಹೇಳ್ತೀವಿ. ಯಾವ್ದಾದ್ರು ಸಬ್ಜೆಕ್ಟ್ he, she, it ಪರ್ಸನ್ಗಳು ಬಂದ್ರೆ ಅಲ್ಲಿ ಸಬ್ಜೆಕ್ಟ್ ಏನಂತಂದ್ ಹೇಳಿದ್ರೆ ಪ್ರೊನೌನ್ they ಅಂತಂತ ಹೇಳಿ ಯೂಸ್ ಮಾಡ್ತೀವಿ, ಇಲ್ಲೂ ಬರಂಗಿಲ್ಲ. ಅದಾದ ನಂತರ ಇನ್ನೊಂದು ಆಪ್ಷನ್ ಏನು ಉಳಿತಲ್ಲ, ದೇರ್ ಅಂತಂದ್ ಹೇಳಿ. ಸೊ ಇದೊಂದೇ ಬರುತ್ತೆ. ಇಲ್ಲಿ ನೋಡ್ರಿ, ಈ ತರ ಬಂದಾಗ ಪ್ಲೂರಲ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ದೇರ್ ಬರುತ್ತೆ. ಇದು ರೂಲ್ಸ್, ಇದು ಕಂಪಲ್ಸರಿ. There ಅಂತಂದ್ ಹೇಳಿ ಬರುತ್ತೆ ಓನರ್ಶಿಪ್ ನ ಹೇಳುವಾಗ. ಸೊ ಇಲ್ಲಿ ನೋಡ್ರಿ, he pursued other towns near Aman to send their soldiers to help him ಅಂತಂದ್ ಹೇಳ್ಬಿಟ್ಟು. ಅಂದ್ರೆ ಇಲ್ಲಿ ಏನ್ ಎಕ್ಸ್ಪ್ಲನೇಷನ್ ಕೊಡ್ತಿದಾನಲ್ಲ ಅವಂದು. So their soldiers to help him ಅಂತಂದೇಳಿ ಬಂತು. ಸೊ ಇಲ್ಲಿ ಪ್ಲೂರಲ್ ಇತ್ತು ಅಂತಂದ್ರೆ, ನೌನು ಪ್ಲೂರಲ್ ಇತ್ತು ಅಂತಂದ್ ಹೇಳಿದ್ರೆ ಪ್ರೊನೌನ್ ಯಾವ್ದು ಬರುತ್ತೆ ಅಂತಂದ್ ಹೇಳಿದ್ರೆ ದೇರ್ ಅಂತಂದ್ ಹೇಳಿ ಬರುತ್ತೆ. ಒನ್ ಟೈಮ್. ಸೊ ಇಲ್ಲೇನಂತಂದ್ ಹೇಳಿದ್ರೆ ಇಲ್ಲೂ ಕೂಡ ನೌನ್ ಕೂಡ ಇಲ್ಲೂ ಪ್ಲೂರಲ್ ಐತೆ. ಎಲ್ಲಾದ್ರೂ ಸಿಂಗ್ಯುಲರ್ ಇತ್ತು ಅಂತಂದ್ ಹೇಳಿದ್ರೆ ಸಿಂಗ್ಯುಲರ್ ಇತ್ತು ಅಂತಂದ್ ಹೇಳಿದ್ರೆ ಅವಾಗ ನಾವ್ ಏನ್ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಇಟ್ಸ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಈ ಎರಡೇ ಎರಡು ಥಿಂಗ್ಸ್ ಗಳು ಬರ್ತಾವ ನಿಮ್ದು ಆನ್ಸರ್ಲಿ, ದೇರ್ ಅಥವಾ ಇಟ್ಸ್ ಅಂತಂದ್ ಹೇಳಿ. ಬಿಟ್ರೆ ಬೇರೆ ಆನ್ಸರ್ಸ್ಗಳು ಯಾವುದು ಬರಂಗಿಲ್ಲ. ಅದಾದ ನಂತರ ಇನ್ನು ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ಬೇಕು ಅಂತಂದ್ ಹೇಳಿದ್ರೆ ಇಲ್ಲಿ ನೋಡ್ರಿ, ಪೊಸೆಸಿವ್ ಪ್ರೊನೌನ್ ಅಗ್ರಿಮೆಂಟ್ ಅಂತಂದ್ ಹೇಳಿ ಬರುತ್ತ. ಸೊ ಅಲ್ಲಿ ನಾವು ಸಿಂಗ್ಯುಲರ್ಗೆ ಯಾವ್ಯಾವ ವರ್ಡ್ಸ್ ಗಳನ್ನ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಇಟ್ಸ್ ಅಂತಂದ್ ಹೇಳಿ ಬಂದ್ರ, ಹೀಸ್ ಅಂತಂದ್ ಹೇಳಿ ಬಂದ್ರ, ಹರ್ ಅಂತಂದ್ ಹೇಳಿ ಬಂದ್ರ. ಸೊ ಇವುಗಳು ಸಿಂಗ್ಯುಲರ್ ಏನಂತಂದ್ ಹೇಳಿದ್ರೆ ಯೂಸ್ ಮಾಡುವಂತಹ ಇದು ಪ್ರೊನೌನ್ಸ್ ಗಳಾಗಿದಾವ. ಪ್ಲೂರಲ್ ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರ ದೇರ್, ಅದಾದ ನಂತರ ಅವರ್ ಅಂತಂದ್ ಹೇಳ್ಬಿಟ್ಟು ಇವೆರಡು. ಸೊ ಇವೆಲ್ಲ ಡಿಪೆಂಡ್ ಹೆಂಗಾಗಿರ್ತಾವ ಅಂತಂದ್ ಹೇಳಿದ್ರೆ ಸಿಂಗ್ಯುಲರ್ ಅಥವಾ ಪ್ಲೂರಲ್ ನೌನ್ಸ್ ಮೇಲೆ ಡಿಪೆಂಡ್ ಆಗಿರ್ತಾವ. ಅದನ್ನ ನೀವೇನಂತಂದ್ ಹೇಳಿದ್ರೆ ಚೆಕ್ ಮಾಡ್ಕೋಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಆ ಪ್ರಾಫಿಟ್ಸ್ ಅಂತಂದ್ ಬಂತು. ಪ್ರಾಫಿಟ್ಸ್ ಪ್ರಾಫಿಟ್ಸ್ ಅಂತ ಬಂತು ಅಂತಂದ್ ಹೇಳಿದ್ರೆ ಇದು ನಾವ್ ಏನಂತ ಯೂಸ್ ಮಾಡ್ತೀವಿ ಸರ್? ಇದು ಪ್ಲೂರಲ್ ಅಲ್ಲ. ಸೊ ಅವಾಗ ದೇರ್ ಅಂತಂದ್ ಹೇಳಿ ಬರುತ್ತೆ, there. Clear? ಅಥವಾ ಇನ್ನು ಡಿಪೆಂಡ್ ಆಗತ್ತೆ. ಈಗ ಹೆಂಗಂತಂದ್ ಹೇಳಿದ್ರೆ ಈಗ ನಾನು ಫಾರ್ ಎಕ್ಸಾಂಪಲ್ ಕಂಪನೀಸ್ ಇದೆ. ಕಂಪನೀಸ್ ಈಗ ನಾನು ಎರಡೆರಡು ಯೂಸ್ ಮಾಡ್ತೀನಿ. ಕಂಪನೀಸ್ ಪ್ರಾಫಿಟ್ಸ್ ಅಂತ ಇದೆ, ಕಂಪನೀಸ್ ಪ್ರಾಫಿಟ್ಸ್. ಸೊ ಅವಾಗ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ದೇರ್ ಅಂತಂದು ಯೂಸ್ ಮಾಡ್ತೀವಿ. ಕಂಪನೀಸ್ ಪ್ಲೂರಲ್ ಆಗತ್ತೆ, ಎರಡು ಪ್ಲೂರಲ್. ಸೊ ನಾವು ದೇರ್ ಅಂತ ಯೂಸ್ ಮಾಡ್ತೀವಿ. ಈಗ ಓನ್ಲಿ ನಾನು ಸಿಂಗಲ್ ಕಂಪನಿ ಪ್ರಾಫಿಟ್ಸ್ ಅಂತ ಯೂಸ್ ಮಾಡ್ತೀನಿ. ಸಿಂಗಲ್ ಕಂಪನಿದು ಕಂಪನಿ ಅಂತ ಯೂಸ್ ಮಾಡಿ ಅಂತಂದ್ ಹೇಳಿದ್ರೆ ಅವಾಗ ಏನ್ ಬರುತ್ತೆ? ಇಟ್ಸ್ ಅಂತಂದ್ ಹೇಳಿ ಬರುತ್ತೆ. So clear? So ಈ ರೀತಿಯಾಗಿ ವರ್ಡ್ಸ್ ಗಳನ್ನ ಯೂಸ್ ಮಾಡೋದ್ ಕಲೀರಿ. ಇನ್ನೂ ಒಂದು ಸಾಲ್ವ್ ಮಾಡ್ತಂತಂದ್ ಹೇಳಿದ್ರೆ ನಮ್ಗೆ ಆನ್ಸರ್ ಬರಂಗಿಲ್ಲ. ತುಂಬಾ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡ್ಕೋಬೇಕಾಗತ್ತೆ, ಅವಾಗ ನಮ್ಗೆ ಆನ್ಸರ್ ಬರುತ್ತೆ. ಇಲ್ಲಿ ನೋಡ್ರಿ, could you spell your name dash dash please ಅಂತಂದೈತೆ. ಇಲ್ಲೇನು ಯೂಸ್ ಮಾಡ್ತೀವಿ?
ಸೊ ಇಲ್ಲಿ ಏನ್ ಬಂದೈತೆ ಅಂತಂದ್ ಹೇಳಿದ್ರೆ, ಈಗ ನಾವು ಇದನ್ನ ಕ್ವಶನ್ ನೋಡಿದಾಗ could you spell your name dash dash please ಅಂತಂದ್ ಹೇಳ್ಬಿಟ್ಟು, ಇದು ನಾವು could you ಅಂತಂದ್ ಹೇಳ್ತೀವಲ್ಲ, ಇಲ್ಲಿ ಬಂತಂತ ಹೇಳಿದ್ರೆ ಒಂದು ಪೊಲೈಟ್ ರಿಕ್ವೆಸ್ಟ್ ಅಂತಂದ್ ಹೇಳ್ತೀವಿ. ಪೊಲೈಟ್ ಆಗಿ ಏನಂತಂದ್ ಹೇಳಿದ್ರೆ ರಿಕ್ವೆಸ್ಟ್ ಅನ್ನೋದೊಂದು ಆಕ್ಷನ್ ನಡೀತಾ ಐತೆ. ಇಲ್ಲಿ ನಾವು ಯೂಸ್ ಮಾಡ್ಬೇಕಾಗಿರೋ ವರ್ಡ್ ಏನ್ ಬರ್ತಾವ ಅಂತಂದ್ ಹೇಳಿದ್ರೆ ಅಡ್ವರ್ಬ್ಸ್ ಗಳನ್ನ ಯೂಸ್ ಮಾಡ್ಕೋಬೇಕಾಗತ್ತ. ಸೊ ಪೊಲೈಟ್ ರಿಕ್ವೆಸ್ಟ್ ಅಂತ ಬಂತು ಅಂತಂದ್ ಹೇಳಿದ್ರೆ ಸೊ ನಾವು ಅಡ್ವರ್ಬ್ಸ್ ಗಳನ್ನ ಯೂಸ್ ಮಾಡ್ಕೋಬೇಕು. ಈಗ ನೋಡ್ರಿ, ಸ್ಪೆಲ್ your name ಅಂತಂದ್ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಏನ್ ಬರೈತೆ ಅಂತಂದ್ ಹೇಳಿದ್ರೆ ಸ್ಟ್ರಕ್ಚರು could you ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ ವರ್ಡ್ಸ್ ಗಳು ಬರ್ತಾವ. Could you plus verb ಬರ್ಬೇಕು, ಅದಾದ ನಂತರ ಸಬ್ಜೆಕ್ಟ್ ಇರ್ಬೇಕು. ಅವಾಗ ನಾವು ಏನನ್ನ ಯೂಸ್ ಮಾಡ್ಕೋಬೇಕಂದ್ರ ಎಡ್ವರ್ಬ್ ಅನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. Could you ಐತೆ, ಅದಾದ ನಂತರ ಸ್ಪೆಲ್ ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರೆ ವರ್ಬ್, ಅದಾದ ನಂತರ your name ಅಥವಾ ನೇಮ್ ಏನೋ ಒಂದು. ಸೊ ಇದನ್ನ ಯೂಸ್ ಮಾಡ್ಕೊಂಡ್ರೆ ಅಂತಂದ್ ಹೇಳಿದ್ರೆ ಸಬ್ಜೆಕ್ಟ್ ಆಗತ್ತ ನೇಮ್. ಅದಾದ ನಂತರ ಇಲ್ಲಿ ಏನಂತಂದ್ ಹೇಳಿದ್ರೆ ಎಡ್ವರ್ಬ್ ಅನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಕ್ಲಿಯರ್? ಈ ತರ ವರ್ಡ್ಸ್ ಗಳು ಬರ್ತಾವ could you ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ. ಸೊ ಇಲ್ಲಿ ನಾವು ಚೆಕ್ ಮಾಡೋಣ. ಈಗ ನೆವರ್ ಅಂತಂದೈತೆ. Could you spell your name never please ಅಂತಂದ್ ಹೇಳಿ ಏನಾದ್ರು ಬರ್ತೈತೆ. ನೆವರ್ ಅಂತಂದ್ ಹೇಳಿದ್ರೆ ಅದು ನೆಗೆಟಿವ್ ಎಡ್ವರ್ಬ್ ಆಗತ್ತೆ. ಸೊ ನೆಗೆಟಿವ್ ಎಡ್ವರ್ಬ್, ಇಲ್ಲಿ ನೆಗೆಟಿವ್ ಅಂತಂದ್ ಏನೂ ಆಗತ್ತಿಲ್ಲ, ರಿಕ್ವೆಸ್ಟ್ ಮಾಡ್ಕೊಂತಿದಾರೆ ಅಂದ್ರೆ ರಿಪಿಟೇಷನ್ ಆಗ್ಬೇಕು. ಏನಾದ್ರು ಮಾಡ್ಬೇಕಂತಂದ್ ಹೇಳಿದ್ರೆ ರಿಪಿಟೇಷನ್ ಅನ್ನೋ ಒಂದು ಮೀನಿಂಗ್ ಬರ್ಬೇಕು. ರಿಪಿಟೇಷನ್ ಮೀನಿಂಗ್ ಎಲ್ಲಿ ಬರುತ್ತೆ? ವೀಕ್ಲಿ ಅಂತಂದ್ ಹೇಳಿದ್ರೆ ಡಿಸ್ಕ್ರೈಬ್ ಮಾಡೋದು. ಸೊ ಸ್ಟ್ರೆಂತ್ ಆಗಿರ್ಬೋದು, ಏನೋ ಒಂದು ಡಿಸ್ಕ್ರೈಬ್ ಮಾಡೋದು ವೀಕ್ಲಿ ಅಂತಂದ್ ಹೇಳ್ತೀವಿ, ಅದು ಬರಂಗಿಲ್ಲ. ಫಾರ್ ಎವರ್ ಅಂತಂದ್ ಹೇಳಿದ್ರೆ ಲಾಂಗ್ ಟರ್ಮ್, ಇದು ಲಾಂಗ್ ಟರ್ಮ್ ವರ್ಗು ನಾವ್ ಏನಾದ್ರು ಟೂ ಲಾಂಗ್ ಟರ್ಮ್ ವರ್ಗು ಏನಾದ್ರು ಹೇಳ್ಬೇಕಂದ್ರೆ ಫಾರ್ ಎವರ್ ಅಂತಂದ್ ಹೇಳ್ತೀವಿ. ಬಟ್ ಅದ್ರಲ್ಲಿ ಅಗೇನ್ ಅಂತಂದೈತಲ್ಲ, ಸೊ ಅಗೇನ್ ಅನ್ನೋ ಒಂದು ವರ್ಡ್ ಅನ್ನ ಯೂಸ್ ಮಾಡ್ಕೋಬೇಕಾಗತ್ತೆ, ರಿಪಿಟೇಷನ್ ಆಗತ್ತೆ. Could you spell your name again please ಅಂತಂದ್ ಹೇಳಿ ಇದೇನಂತಂದ್ ಹೇಳಿದ್ರೆ ನಮ್ದು ಕರೆಕ್ಟ್ ಆಗಿರೋ ವರ್ಡ್ ಆಗತ್ತೆ. ಅದೇ ಫಾರ್ ಎಕ್ಸಾಂಪಲ್ಸ್ ಗಳನ್ನ ಕೊಡ್ತೀನಿ. ಇವಾಗ ಯಾವ ಯಾವ ತರ ವರ್ಡ್ಸ್ ಗಳು ಬರ್ಬೋದು, ನಾವು ಈ ತರ ರಿಪಿಟೇಷನ್ ಬರ್ಬೇಕು ಬಂತು ಅಂದ್ರೆ could you ಅಂತಂದ್ ಹೇಳಿ ರಿಕ್ವೆಸ್ಟ್ ರಿಪಿಟೇಷನ್ ತರ ಈ ಬಂತಂತಂದ್ರೆ ಅಗೇನ್ ಅನ್ನೋ ಒಂದು ವರ್ಡ್ ಯೂಸ್ ಮಾಡ್ಕೋಬೇಕಾಗತ್ತ, ಅಥವಾ ಸ್ಲೋಲಿ ಅಂತಂದ್ ಹೇಳಿ ಯೂಸ್ ಮಾಡ್ಕೋಬೇಕಾಗ್ತೈತೆ, ಅಥವಾ ಇನ್ನೊಂದೇನಂತಂದ್ ಹೇಳಿದ್ರೆ ಒನ್ಸ್ ಮೋರ್ ಅಂತಂದ್ ಹೇಳಿ, ಒನ್ಸ್ ಮೋರ್ ರಿಪಿಟೇಷನ್ ಅಂತಂದ್ ಹೇಳಿದ್ರೆ ಒನ್ಸ್ ಮೋರ್ ಅಂತಂದ್ ಹೇಳಿ. ಸೊ ಈ ತರ ವರ್ಡ್ಸ್ ಗಳನ್ನ ನಾವು ಯೂಸ್ ಮಾಡ್ಕೋಬೇಕಾಗತ್ತ ನಮ್ಮ ಆಪ್ಷನ್ ಅಲ್ಲಿ ಈ ತರ ವರ್ಡ್ಸ್ ಗಳು ಬಂದ್ರೆ. ಸೊ could you ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ, ಸೊ ಅಥವಾ ಇನ್ನೊಂದು ವರ್ಡ್ ಬರ್ ಕ್ಲಿಯರ್ಲಿ, ಇವೆಲ್ಲ ಏನಂತಂದ್ ಹೇಳಿದ್ರೆ ಅಡ್ವರ್ಬ್ಗಳು. ಸೊ ಈ ತರ ಫಾರ್ಮೇಶನ್ ಬಂತು ಅಂತಂದ್ ಹೇಳಿದ್ರೆ ನಾವು ಕರೆಕ್ಟ್ ಆಗಿ ವರ್ಡ್ಸ್ ಗಳನ್ನ ಇವುಗಳನ್ನ ಯೂಸ್ ಮಾಡ್ಕೋಬೇಕು. ಇಲ್ಲ ಅಂತಂದ್ ಹೇಳಿದ್ರೆ ಬೇರೆ ಯೂಸ್ ಮಾಡ್ಕೊಂಡ್ರೆ ಅಂತಂದ್ ಹೇಳಿದ್ರೆ ಆನ್ಸರ್ ತಪ್ಪಾಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಸೊ ಇಲ್ಲಿ ನೋಡ್ರಿ, the mid day meal program, mid day meal program ಅನ್ನೋದು ಆ ಒಂದ್ ಯಾವ್ದೋ ಏನೋ ಅನ್ಕೊಳ್ರಿ, ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ಐತೆ. ಅದೇನಪ್ಪಾ ಅಂತಂದ್ರೆ ಹ್ಯಾಸ್ ಬಿನ್ ರನ್ನಿಂಗ್.
dash dash twenty one years ಅಂತಂದೈತೆ. Twenty one years ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹ್ಯಾಸ್ ಬಿನ್ ರನ್ನಿಂಗ್ ಅಂತಂದ ಹೇಳಿ ತುಂಬಾ ಇಂಪಾರ್ಟೆಂಟ್. ಹ್ಯಾಸ್ ಬಿನ್ ರನ್ನಿಂಗ್ ಅಂತಂದ್ ಹೇಳಿದ್ರೆ ಇದು ನಮ್ಗೆ ಏನ ಆನ್ಸರ್ ನ ಕೊಡ್ತಾ ಐತೆ ಅಂತಂದ್ ಹೇಳಿದ್ರೆ ಡ್ಯೂರೇಷನ್ ಅನ್ನ ಕೊಡ್ತಾ ಐತೆ, ಟೈಮಿಂಗ್ ಹೇಳ್ತಾ ಐತೆ. So has been running twenty one years. ಇಲ್ಲಿ ನೋಡ್ರಿ, ಫಾರ್, ಆಫ್, ಸಿನ್ಸ್, ಆಫ್ ಅಂತಂದ್ ಬಂತು ಅಂತಂದ್ ಹೇಳಿದ್ರೆ ಇವುಗಳನ್ನ ನಾವು ಏನಂತ ಕರಿತೀವಿ? ಪ್ರಿಪೋಸಿಷನ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಪ್ರಿಪೋಸಿಷನ್ಸ್ ಅಂತ ಕರಿತೀವಿ. ಇಲ್ಲಿ ನಾನು ಕೆಲವೊಂದು ಎರಡದ್ರದ್ದು ವಿಷಯಗಳನ್ನ ನಾನು ಹೇಳ್ಬಿಡ್ತೀನಿ ಇವಾಗ. ಸೊ ಎರಡನ್ನ ನಾವು ಹೇಳ್ಬೇಕಂತಂದ್ ಹೇಳಿದ್ರೆ, ಸೊ ಪರ್ಟಿಕ್ಯುಲರ್ ಅಂದ್ರೆ ಪೀರಿಯಡ್ ಆಫ್ ಟೈಮ್ ಅನ್ನ ನಾವು ಹೇಳ್ಬೇಕು ಅಂತಂದ್ ಹೇಳಿದ್ರೆ, period of time period of time ಅಥವಾ how long ಅಂತಂದ್ ಹೇಳಿ, how long ಅಂತಂದ್ ಹೇಳಿದ್ರೆ, ಸೊ ಇವೆರಡು ಒಂದೇ. ಪೀರಿಯಡ್ ಆಫ್ ಟೈಮ್ ಅಂತಂದ್ ಹೇಳ್ತಾ ಇದ್ರೆ ಅಥವಾ how long ಅಂತಂದ್ ಹೇಳ್ತಾ ಇದ್ರೆ, ಎಷ್ಟು ವರ್ಷ ಅಂತಂದ್ ಹೇಳಿ, how long, so duration ಎಲ್ಲ ಹೇಳ್ತಾ ಇದ್ರೆ. ಈಗ for example twenty one years ಐತಲ್ಲ, ಟ್ವೆಂಟಿ ಒನ್ ಇಯರ್ಸ್ ಐತೆ ಅಂತಂದ್ ಹೇಳಿದ್ರೆ ಇದು ಪೀರಿಯಡ್ ಆಫ್ ಟೈಮ್ ಅಲ್ಲ, one period of time, twenty one years ಇದು period of time. How long ಅಂತಂದ್ ಹೇಳಿದ್ರೆ ಟ್ವೆಂಟಿ ಒನ್ ಇಯರ್ಸ್ ಅಂತಂದ್ ಹೇಳ್ತೀವಿ. ಈ ತರ ವರ್ಡ್ಸ್ ಗಳು ಬಂದಾಗ ಪ್ರಿಪೋಸಿಷನ್ಸ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಫಾರ್ ಬರುತ್ತೆ. Clear? For. So period of time ಅಂತ ಬಂದಾಗ ಫಾರ್ ಯೂಸ್ ಮಾಡ್ತೀವಿ. ಇಲ್ಲಿ ಅಂತಂದ್ ಹೇಳಿದ್ರೆ ಇಲ್ಲಿ ನಮ್ದು ಆನ್ಸರ್ ಫಾರ್ ಆಗತ್ತೆ. ಇನ್ನೊಂದು ಬರ್ತೈತ್ರಿ ಸರ್, ಸಿನ್ಸ್ ಅಂತಂದ್ ಹೇಳಿ ಬರುತ್ತೆ. ಸಿನ್ಸ್ ಅಂತಂದ್ ಹೇಳಿ ಬರುತ್ತೆ. ಇದನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಇದನ್ನ ನಾವು ಫಾರ್ ಯೂಸ್ ಮಾಡ್ತೀವಿ. ಸಿನ್ಸ್ ಅಂತಂದ್ ಹೇಳಿದ್ರೆ ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ಪಾಯಿಂಟ್ ಅನ್ನ ಹೇಳುವಾಗ, specific point of the year ಹೇಳುವಾಗ, ಸ್ಪೆಸಿಫಿಕ್ ಸ್ಪೆಸಿಫಿಕ್ ಪಾಯಿಂಟ್ ಅನ್ನ ಹೇಳುವಾಗ, ಸ್ಪೆಸಿಫಿಕ್ ಪಾಯಿಂಟ್ ಇನ್ ಟೈಮ್ ಅಂತ ಹೇಳುವಾಗ, ಸ್ಪೆಸಿಫಿಕ್ ಪಾಯಿಂಟ್ ಆಫ್ ಟೈಮ್ ಏನೋ ಒಂದು ಹೇಳ್ರಿ, when did it start, when did it start ಅಂತಂದ್ ಹೇಳ್ತೀವಿ. ಯಾವಾಗ ಸ್ಟಾರ್ಟ್ ಆಯ್ತು, ಸ್ಪೆಸಿಫಿಕ್ ಆಗಿ ಏನಾದ್ರು ಒಂದು ವರ್ಷವನ್ನ ಕೊಟ್ಟಿದ್ರ, ಸೊ ಅಲ್ಲಿ ನಾವು ಏನ್ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಆ ಸಿನ್ಸ್ ಅನ್ನ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ನಾನು ಎಕ್ಸಾಂಪಲ್ಸ್ ಗಳನ್ನ ಕೊಡ್ತೀನಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ನೋಡ್ರಿ, I have, ಇಲ್ಲಿ ಇಲ್ಲಿ ಇಲ್ಲಿಂದ ಬರೋಣ, I have lived here dash dash five years ಅಂತಂದೈತೆ. Okay, five years ಅನ್ನೋದೇನು sir? Period of time, period of time five years ವರೆಗೂ ಅವನು ಅಲ್ಲಿ ಇದಾನ ಅಂತಂದ್ ಹೇಳಿ. ಸೊ ಅಂದ್ರೆ ಇಲ್ಲಿ ಏನ್ ಬರುತ್ತಾ? ಫಾರ್ ಅಂತಂದ್ ಹೇಳಿ ಬರುತ್ತೆ. ಕ್ಲಿಯರ್? ಅದಾದ ನಂತರ I have lived here dash dash two thousand eighteen ಅಂತ. ಸೊ ಅವನೇನಂತಂದ್ ಹೇಳಿದ್ರೆ ನಾನು ಅಲ್ಲಿ ಎಷ್ಟು ವರ್ಷ ಇದ್ದೀನಿ ಅಂತಂದ್ ಹೇಳಿದ್ರೆ ಐದು ವರ್ಷ ಇದ್ದೀನಿ. ನಾನು ಯಾವ ವರ್ಷದಿಂದ ಇದ್ದೀನಿ ಸ್ಪೆಸಿಫಿಕ್ ಪಾಯಿಂಟ್ ಅನ್ನ ಹೇಳ್ತಾ ಇದ್ದಾನ. I have lived I have lived here dash dash two thousand eighteen ಅಂತಂದೇಳಿ. ಅಂದ್ರೆ ಈ ತರ ಇಯರ್ ಸ್ಪೆಸಿಫಿಕ್ ಪಾಯಿಂಟ್ ಅಂತ ಬಂತು ಅಂತಂದ್ ಹೇಳಿದ್ರೆ, ಇಯರ್ಗಳು ಬಂದು ಅಂತಂದ್ ಹೇಳಿದ್ರೆ ಸಿನ್ಸ್ ಅಂತ ಯೂಸ್ ಮಾಡ್ಬೇಕು. ಸಿನ್ಸ್ ಟೂ ತೌಸಂಡ್ ಏಯ್ಟೀನ್ ಅಂತಂದ ಹೇಳಿ ಇವು ಎರಡೇ ಎರಡು ತುಂಬಾ ಇಂಪಾರ್ಟೆಂಟ್ ಆಗ್ತಾವ. ಸೊ ನೆನ್ಪಿಟ್ಕೊಳ್ರಿ. ಕ್ಲಿಯರ್ ಎಲ್ರಿಗೂ? ಈ for example she has teaching for ten years. ನೋಡ್ರಿ, ಫಾರ್ ಟೆನ್ ಇಯರ್ಸ್ ಅಂತ ಬಂತು. ಅವಳು ಟೀಚಿಂಗ್ ಮಾಡ್ತಿದಾಳ ಫಾರ್ ಟೆನ್ ಇಯರ್ಸ್ ಅಂತಂದ ಹೇಳಿ. ಸೊ ಅಲ್ಲೇನ್ ಬರ್ತೈತಿ? ಫಾರ್ ಅಂತ ಬಂತು. She has been teaching since two thousand ten. So two thousand ten ಇಂದ ಅವಳು ಟೀಚಿಂಗ್ ನ ಸ್ಟಾರ್ಟ್ ಮಾಡಿದಾಳ ಅಂತಂದೇಳಿ. ಸೊ ಫಾರ್ ಅಂಡ್ ಸಿನ್ಸ್ ಮೇಲೆ ಕ್ವಶನ್ಸ್ ಗಳು ತುಂಬಾ ಬರ್ತವೆ. ಇವು ಎರಡೇ ಎರಡು. ಸೊ ಇವುಗಳನ್ನ ಎಲ್ಲಿ ಯೂಸ್ ಮಾಡ್ತೀವಿ, ಹೆಂಗ್ ಯೂಸ್ ಮಾಡ್ತೀವಿ, ನಾನು ನಿಮ್ಗೆ ಈಗ ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ದೀನಿ, ಅದನ್ನ ನೆನ್ಪಿಟ್ಕೊಡ್ರಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ.
ಎಸ್, ಇಲ್ಲಿ ನೋಡ್ರಿ, he came back from the game. He came back from the game, ಆಟ ಆಡ್ಕೊಂಡ್ ಬಂದ. Took a shower, took a dash dash shower and was ready for the evening ಅಂತಂದೇಳಿ. ಇಲ್ಲಿ ಶೋವರ್ ಅಂತಂದ್ ಐತಲ್ಲ, ಬಾತ್ ಅಂತಂದ್ ಹೇಳ್ತೀವಿ. ಶೋವರ್ ತಗೊಂಡ, ಬಾತ್ ತಗೊಂಡ, ಜಳಕ ಮಾಡ್ದ, ಶೋವರ್ ಯೂಸ್ ಮಾಡ್ಕೊಂಡ್ ಜಳಕ ಮಾಡ್ದ ಅಂತಂದೇಳಿ. ಸೊ ಇದೊಂದ್ ಏನಪ್ಪಾ ಅಂತಂದ್ ಹೇಳಿದ್ರೆ ನೌನ್ ಅಂತಂದ್ ಹೇಳ್ತೀವಿ. ಈ ನೌನ್ ಅನ್ನ ಡಿಸ್ಕ್ರೈಬ್ ಮಾಡೋಕೆ ಆ ಕೆಲವೊಂದ್ ಏನಪ್ಪಾ ಅಂತಂದ್ ಹೇಳಿದ್ರೆ ಪ್ರೊನೌನ್ಸ್ ಅಂದ್ರೆ ಅಡ್ಜೆಕ್ಟಿವ್ ಬರುತ್ತೆ. ಅಡ್ಜೆಕ್ಟಿವ್ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಡೋಕೆ, ಅಡ್ಜೆಕ್ಟಿವ್ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಅಂದ್ರೆ ಇನ್ಫಾರ್ಮೇಶನ್ ಅಲ್ಲಿ ಡಿಸ್ಕ್ರೈಬ್ ಮಾಡೋದಲ್ಲ, ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಡುವಂಥದ್ದು. ಶೋವರ್ ಎಂತ ತಗೊಂಡ, ಫಾಸ್ಟ್ ಶೋವರ್ ತಗೊಂಡ, ಕ್ಲೀನ್ ಶೋವರ್ ತಗೊಂಡ, ಹೆವಿ ಶೋವರ್ ತಗೊಂಡ ಅಥವಾ ಕ್ವಿಕ್ ಶೋವರ್ ತಗೊಂಡ. ಇಲ್ಲಿ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾನ. ಸೊ ಅದಕ್ಕೋಸ್ಕರ ಇಲ್ಲಿ ನಾವನ್ನ ಯೂಸ್ ಮಾಡ್ಕೋಬೇಕಾಗತ್ತ. ಸೊ ಫಿಕ್ಸ್ಡ್ ಅಡ್ಜೆಕ್ಟಿವ್ ಬರ್ತಾವ ಕೆಲವೊಂದು. ಸೊ ಈಗ ನೋಡ್ರಿ, ಫಾಸ್ಟ್ ಶೋವರ್ ಅಂತಂದ್ ಹೇಳಿದ್ರೆ ತುಂಬಾ ಸ್ಪೀಡ್ ಆಗಿ ಅಂತಂದ್ ಬರ್ತೈತೆ, ಅದು ಬರಂಗಿಲ್ಲ. ಫಾಸ್ಟ್ ಶೋವರ್ ಅಂತಂದ್ ಹೇಳಿ ಅದ್ ಹೆಂಗ್ ಬರ್ತೈತಿ? ಕ್ಲೀನ್ ಅಂತಂದ್ ಹೇಳಿದ್ರೆ ಆಲ್ರೆಡಿ ನೀರ್ ಕ್ಲೀನ್ ಇರುತ್ತೆ, ಕ್ಲೀನ್ ಶೋವರ್ ಅಂತಂದ್ ಹೇಳಿ ಬರಂಗಿಲ್ಲಲ್ಲ, ಬರಂಗಿಲ್ಲ ಇದು ಕೂಡ. ಹೆವಿ ಅಂತಂದ್ ಹೇಳಿದ್ರೆ ಅವು ಬರಂಗಿಲ್ಲ. ಸೊ ಕ್ವಿಕ್ ಅಂತಂದ್ ಹೇಳಿದ್ರೆ ಸೊ ಬರ್ತೈತೆ. ಸೊ ಅವನೇನ್ ಮಾಡ್ದ ಅಂತಂದ್ ಹೇಳಿದ್ರೆ ಕ್ವಿಕ್ ಶೋವರ್ ತಗೊಂಡ ಅಂತಂದ್ ಹೇಳಿ. ಈಗ ಕೆಲವೊಂದು ವರ್ಡ್ಸ್ ಗಳನ್ನ ಹೆಂಗ್ ಕೇಳ್ತಾರ ಅಂತಂದ್ ಹೇಳಿದ್ರೆ, ಆ ನಾನು ಇವಾಗ್ಲೇ ಹೇಳ್ಬಿಡ್ತೀನಿ, ಅಡ್ಜೆಕ್ಟಿವ್ ಗಳನ್ನ ಹೇಳ್ತೀನಿ. ಕ್ವಿಕ್ ಶೋವರ್ ಅಂತಂದ್ ಹೇಳ್ಬಿಟ್ಟು ಇದನ್ನ ಒಂದು ಬ ಯೂಸ್ ಮಾಡ್ತಾರೆ. ಅಂದ್ರೆ ಇವು ಫಿಕ್ಸ್ಡ್ ಅಡ್ಜೆಕ್ಟಿವ್ಸ್ ಇರ್ತಾವ ಕೆಲವೊಂದು ನೌನ್ಗಳಿಗೆ ಶೋವರ್ ಅಂತ ಬಂದಾಗ. ಈಗ ರೇನ್ ಅಂತಂದ್ ಬರುತ್ತೆ. ರೇನ್ ಅಂತ ಬಂದ್ರ ನಾವ್ ಇಲ್ಲಿ ಏನ್ ಯೂಸ್ ಮಾಡ್ಬೇಕು? ಹೆವಿ ರೇನ್ ಅಂತಾನೆ ಯೂಸ್ ಮಾಡ್ಬೇಕು. ನಾವು ನಾರ್ಮಲ್ ಆಗಿ ಮಳಿ ಜಾ ಜೋರಾಗಿ ಹೆವಿ ರೇನ್ ಅಂತಂದ್ ಹೇಳ್ತೀವಿ. ಸೊ ಕೊಲ್ಯಾಕೇಶನ್ಸ್ ಅಂತಂದ್ ಹೇಳ್ತೀವಿ ಇದನ್ನ. ಸೊ ಫಿಕ್ಸ್ಡ್ ಅಡ್ಜೆಕ್ಟಿವ್ ಕಾಂಬಿನೇಷನ್ಸ್ ಇರ್ತಾವ ಅಂತಂದೇಳಿ. ಅದಾದ ನಂತರ ಕಾಫಿ ಐತೆ, ಕಾಫಿ ಹೆಂಗೈತೆ ಅಂತಂದ್ ಹೇಳ್ತೀವಿ ನೀವು ನಾರ್ಮಲ್ ಡೇ ಟು ಡೇ ಲೈಫಲ್ಲೂ ಕೂಡ ಹೇಳ್ತೀವಿ, ಏ ಸ್ಟ್ರಾಂಗ್ ಕಾಫಿ ಐತೆ ಅಂತಂದ್ ಹೇಳ್ತೀವಿ, ಸ್ಟ್ರಾಂಗ್. ಸೊ ಸ್ಟ್ರಾಂಗ್ ಕಾಫಿ. ಅದಾದ ನಂತರ ನೆಕ್ಸ್ಟ್ ಈಗ ಫೀವರ್ ಅಂತಂದ್ ಹೇಳ್ತೀವಿ. ನಂಗೆ ಸರ್ ಫೀವರ್ ಬಂದೈತ್ರಿ, ಹೆಂತ ಹೆಂಗ್ ಫೀವರ್ ಬಂದೈತ್ರಿ? ಹೈ ಫೀವರ್ ಬಂದೈತೆ ಅಂತಂದೇಳಿ. ಸೊ ಈ ತರ ಕೆಲವೊಂದು ವರ್ಡ್ಸ್ಗಳು ಬರ್ತಾವ, ಅವುಗಳನ್ನ ನೆನ್ಪಿಟ್ಕೊಡ್ರಿ, ಅವೇ ನಿಮ್ಗೆ ಏನಂತಂದ್ರೆ ಆನ್ಸರ್ಸ್ ಗಳಾಗ್ತಾವ. ಕ್ಲಿಯರ್ ಎಲ್ರಿಗೂ? ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರ ಆ ಇವತ್ತಿನ ಕ್ಲಾಸು. ಸೊ ಉಳಿದ್ನೆಲ್ಲ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಜೈ ಹಿಂದ್. ಮೇ ಬಿ ಯೂಸ್ ಆಗತ್ತೆ ಅನ್ಕೊಂತೀನಿ. ಸಬ್ಸ್ಕ್ರೈಬ್ ಆಗ್ರಿ.